ಕುರಿಗಳನ್ನ ಸಂತೆಯಿಂದ ತಂದಾಗ ಕೆಲವೊಂದು ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ನಮ್ಮ ಹತ್ರನೂ ಕೂಡ ಒಂದು ಎರಡು ಸತ್ತೋಗ್ತಾನೆ ಇರ್ತವೆ ಸರ್. ಅದಕ್ಕೇನು ಮಾಡೋಕ್ಕಾಗಲ್ಲ, ನಾವ್ ಎಷ್ಟೇ ಕೇರಿಂಗ್ ಮಾಡಿ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡ್ಸಿದ್ರು ಕೂಡ ಉಳಿಯಲ್ಲ. ಬಟ್ ಆದ್ರೂ ಕೂಡ ಆ ಬ್ಯಾಚ್ ನಲ್ಲಿ ಸ್ವಲ್ಪ ಲಾಭ ಅನ್ನೋದು ಕಡಿಮೆ ಆಗುತ್ತೆ ಸರ್. ಲಾಸ್ ಅಂತೂ ಯಾವತ್ತೂ ಆಗಿಲ್ಲ ಸರ್ ನಮ್ಗೆ.
ಮಾರ್ಕೆಟಿಂದ ತಂದಷ್ಟಿಗೆ ನಿಮ್ಮ ಶೆಡ್ಡಲ್ಲಿ ಪ್ರೊಸೆಸಿಂಗ್ ಹೆಂಗಿರುತ್ತೆ?
ಸರ್ ತಗೊಂಬಂದಿದ್ದ ದಿನ ಸರ್ ಸ್ವಲ್ಪ ಗ್ಲೂಕೋಸ್ ನೀರು ಇಡಬೇಕು ಸರ್, ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಬೆಲ್ಲದ ನೀರನ್ನಾದ್ರೂ ಇಡಬೇಕು.
ನೀವು
ಯಾಕೆಂದ್ರೆ ಸರ್ ಮರಿ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇಂದ ಟ್ರಾವೆಲ್ ಮಾಡ್ಕೊಂಡ್ ಬಂದಿರ್ತವೆ, ಸಖತ್ತು ಟಯರ್ಡ್ ಆಗಿರ್ತವೆ ಸರ್. ಹಂಗಾಗಿ ಬೆಲ್ಲದ ನೀರು ಇಲ್ಲ ಗ್ಲೂಕೋಸ್ ನೀರಿಟ್ಟು ಸರ್ ಒಂದ್ ಮೂರ್ ದಿನ ಯಾವುದೇ ತರದ ಅವಕ್ಕೆ ಟ್ರೀಟ್ಮೆಂಟ್ ಆಗ್ಲಿ ಫೀಡಿಂಗ್ ಆಗ್ಲಿ ಮಾಡ್ದಲನೆ ಬರೀ ಮೇವ್ ಹಾಕೊಂಡು ಸರ್ ಫ್ರೀ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಸರ್ ಈ ತರದ ಮರಿ ತಗೊಂಡ್ಬರ್ಬೇಕು ಸರ್.
ಬಿಡ್ಬೇಕು ಸರ್.
ಈಗಿದೆ ನೋಡಿ, ಇದು ನಯಸ್ಕಿದೆ ಮತ್ತೆ ಕಲರ್ ಅಲ್ಲಿ ಕೂಡ ಇದೆ ಸರ್. ಅದು ಪ್ಯೂರ್ ಎಳಗ ಜಾತಿ ಇದು ಸರ್.
ಹಾ,
ಸರ್ ನೋಡಿ, ನೀವು ಯಾವುದೇ ಕಾರಣಕ್ಕೂ ಈ ತರದ ಮರಿಗಳನ್ನ ಸೆಲೆಕ್ಷನ್ ಮಾಡಬಾರ್ದು ಸರ್.
ಆ ಆ ಥರ ಮರಿ ಸೆಲೆಕ್ಷನ್ ಮಾಡಬಾರ್ದು.
ಅದು ನೋಡಿ ಸರ್, ಅದು ಕೂದಲು ಜಾಸ್ತಿ ಬೆಳೆದಿದೆ, ಏಜ್ ಕೂಡ ಆಗಿದೆ.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕ್ನಲ್ಲಿ ಇದ್ದೀವಿ. ಇವರು ಎಂಟು ಕುರಿಯಿಂದ ಇವತ್ತಿಗೆ ನೂರು ಕುರಿ ಸಾಕಾಣಿಕೆ ಮಾಡ್ತಾರೆ. ಎಂಟು ಕುರಿ, ಎರಡು ವರ್ಷದ ಮುಂಚೆ ಎಂಟು ಕುರಿ ಸಾಕ್ತಿದ್ರು, ಇವತ್ತು ನೂರು ಕುರಿ ಸಾಕಾಣಿಕೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ. ಇವ್ರ ಕುರಿ ಸಾಕಾಣಿಕೆ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್ ಬನ್ನಿ.
ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ
ನಮಸ್ಕಾರ ಸರ್. ಸರ್ ನನ್ನ ಹೆಸರು ಗಗನ್ ಅಂತ. ನಮ್ಮದು ತುಮಕೂರು ಡಿಸ್ಟಿಕ್ ತಿಪಟೂರು ತಾಲೂಕ್ ನಾಗರಘಟ್ಟ ಅನ್ನೋ ಗ್ರಾಮ ಸರ್.
ಸರ್? ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತೀರಾ ಸರ್?
ಸರ್ ನಾವು ಸುಮಾರು ಒಂದು ಎರಡು ವರ್ಷದಿಂದಲೂ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ ಸರ್.
ಸರ್, ಎರಡು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತೀರಲ್ಲ, ನಿಮಗೆ ಬೆನ್ನೆಲುಬಾಗಿ ನಿಂತಿರೋರು ಯಾರು ಸರ್ ಹಾಗಾದ್ರೆ?
ಸರ್ ನಮ್ಮ ಫ್ಯಾಮಿಲಿ ಸಪೋರ್ಟ್ ಸರ್.
ಸರ್, ಹೇಗೆ ಸ್ಟಾ ಇದು ಸ್ಟಾರ್ಟ್ ಮಾಡ್ಬೇಕು ಅಂತ ಅಂದ್ರೆ ಪ್ರೋಗ್ರೆಸ್ ಹೇಗ್ ನಡೀತಾ?
ಸರ್ ನಾವು ತುಂಬ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳು ನೋಡ್ತಾ ಇದ್ವು ಸರ್, ಕುರಿ ಸಾಕಾಣಿಕೆದು ತುಂಬ ವಿಡಿಯೋಗಳು ನೋಡ್ತಾ ಇದ್ದು. ಹಂಗಾಗಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಸರ್ ಒಂದು ಎಂಟು ಕುರಿ ಮರಿ ತಗೊಂಬಂದು ಸರ್ ನಮ್ಮ ಲೋಕಲ್ ಸಂತೆನಲ್ಲೇ ತಗೊಂಬಂದು ಒಂದು ಮೂರ್ನಾಲ್ಕು ತಿಂಗಳು ಸಾಕಿ ಮಾರಿದ್ವು ಸರ್. ಪರವಾಗಿಲ್ಲ, ಲಾಭ ಇದೆ ಅಂತ ನಮ್ಗೆ ಅನ್ನಿಸ್ತು. ಹಂಗಾಗಿ ಅವತ್ತಿಂದಲೂ ಒಂದು ಇಪ್ಪತ್ತು ಮೂವತ್ತು ಮಾಡ್ಕೊಂಡು ಮಾಡ್ಕೊಂಡು ಸರ್ ಇವತ್ತು ಒಂದು ನೂರು ಕುರಿಗಳು ಸಾಕ್ತಾ ಇದ್ದೀವಿ ಸರ್ ನಾವು.
ಎಂಟು ಕುರಿ ತಂದು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಹೇಗಿತ್ತು ಆ ಜರ್ನಿ ನಿಮ್ಗೆ?
Sir first of all sir ನಮ್ಗೆ ಏನು ಗೊತ್ತಿರಲಿಲ್ಲ ಸರ್ ಅವಾಗ. ಸುಮ್ಮನೆ ತಗೊಂಬಂದ್ವು, ಸಜೆಷನ್ ಅವ್ರು ಇವ್ರು ಯಾರಾದ್ರೂ ಸಾಕಿದ್ದವ್ರು ಇದ್ದವ್ರನ್ನೆಲ್ಲ ಕೇಳಿದ್ವು. ಬಟ್ ಇಲ್ಲಿ ಈ ಕಡೆ ಸೈಡಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂದ್ರೆ ಸರ್, ಇಲ್ಲೆಲ್ಲ ಬರೀ ಆರು ತಿಂಗಳು ಎಂಟು ತಿಂಗಳು ವರ್ಷಗಟ್ಟಲೆ ಇಟ್ಕೊಂಡು ಸಾಕ್ತಾ ಇದ್ರು ಸರ್. ಈ ಕಡೆ ಸೈಡಲ್ಲಿ ಯಾರು ಕೂಡ ಮೂರು ತಿಂಗಳು ಬ್ಯಾಚ್ ಆಗ್ತಾರ ಮಾಡ್ತಾ ಇರ್ಲಿಲ್ಲ. ಬಟ್ ನಮ್ಗೆ ಗೊತ್ತಿರೋರ ಹತ್ರ ಎಲ್ಲ ತಿಳ್ಕೊಂಡು ಫಸ್ಟ್ ಟೈಮ್ ಸರ್ ನೋಡಿ ನಾವು ಸಾಕಿದ್ದು ಕೂಡ ಮೊದಲನೇ ಬ್ಯಾಚ್ ಕುರಿ ತಗೊಂಬಂದಾಗ ಐದು ತಿಂಗಳು ಸಾಕಿದ್ದು ಸರ್. ನೆಕ್ಸ್ಟ್ ಬ್ಯಾಚ್ ಇಂದ ಸ್ವಲ್ಪ ಅನುಭವ ಆದ್ಮೇಲೆ ನಾಲ್ಕು ತಿಂಗಳು ಮೂರು ತಿಂಗಳು, ಈಗೆಲ್ಲ ಆಲ್ಮೋಸ್ಟ್ ಮೂರು ತಿಂಗಳಿಗೆ ಬ್ಯಾಚ್ ಮಾಡ್ತಾ ಇದೀವಿ ಸರ್ ನಾವು.
ಈಗ ಐದ್ ತಿಂಗಳು ಸಾಕಿದ್ರಲ್ಲ, ಅವಾಗ ಐದ್ ತಿಂಗಳು ಸಾಕಿದ್ಮೇಲೆ ಏನ್ ರೇಟಿಗೆ ಮಾರಾಟ ಮಾಡ್ಬೇಕು ಅಂತ ಗೊತ್ತಾಯ್ತಾ?
ಸರ್ ಅಂದ್ರೆ ಸರ್ ಇಲ್ಲೆಲ್ಲ ಲೈವ್ ವೇಟ್ ಲೆಕ್ಕಾಚಾರಕ್ಕೆ ಕೊಡ್ತಾ ಇದ್ರು ಸರ್. ಅಂದ್ರೆ ತೂಕದ ಲೆಕ್ಕದಲ್ಲೇ ಮರಿಗಳು ಕೊಡ್ತಾ ಇದ್ರಲ್ಲ, ಒಂದ್ ಅಂದಾಜ್ ಮೇಲೆ ತೂಕ ಲೆಕ್ಕ ಹಾಕೊಂಡು ಸರ್ ಕೊಟ್ಟು ಬಂದ್ವು. ಬಟ್ ಅದೇನಾಯ್ತು ಅಂತಂದ್ರೆ ನಾವು ಫಸ್ಟ್ನೇ ಬ್ಯಾಚ್ ಹಾಕಿರೋದ್ರಿಂದ ನಾವು ಐದು ತಿಂಗಳು ಸಾಕಿದ್ರು ಕೂಡ ಈಗ ನಾವು ಮೂರು ತಿಂಗಳಿಗೆ ಏನ್ ರೇಟಿಗೆ ಮಾರ್ತಾ ಇದೀವಿ ಅದೇ ರೇಟ್ಗೆ ಹೋಯ್ತು ಸರ್. ಯಾಕೆಂದ್ರೆ ಅನುಭವ ಕಡಿಮೆ ಇರೋ ಕಾರಣ ಸ್ವಲ್ಪ ತೂಕನೂ ಕಡಿಮೆ ಬಂದಿದ್ವು. ಹಂಗಾಗಿ ಫಸ್ಟ್ನೇ ಬ್ಯಾಚಲ್ಲಿ ಸ್ವಲ್ಪ ಕಡಿಮೆಗೆನೆ ಕೊಟ್ಟಿದ್ದೀವಿ ಸರ್ ನಾವು.
ಸರ್, ಆಮೇಲೆ ಮತ್ತೆ ಸ್ಟಾರ್ಟ್ ಆಮೇಲೆ ಮಾಡ್ಬೋದು, ಇದರ ಲಾಭ ಇದೆ ಅಂತ ಅನ್ನಿಸ್ತಾ?
ಹೌದು ಸರ್, ಫಸ್ಟ್ನೇ ಬ್ಯಾಚ್ ಎಂಟು ಮರಿ ಸಾಕಿದಾಗ್ಲೂ ಕೂಡ ನಮಗೆ ಒಳ್ಳೆ ದುಡ್ಡೇನೆ ಸಿಕ್ಕಿತ್ತು. ಬಟ್ ಅದಾದ್ಮೇಲೆ ಅದೇ ದುಡ್ಡನ್ನ ನಾವು ಖರ್ಚು ಮಾಡ್ದಲ್ಲಿ ಇಟ್ಕೊಂಡು ಮತ್ತೆ ಕುರಿ ಮೇಲೆ ಬಂಡವಾಳ ಹಾಕೊಂಡು ಮತ್ತೆ ಇದ್ದಿದ್ದ ದುಡ್ಡನ್ನೆಲ್ಲ ನಾವು ಬರೀ ಸರ್ ಕುರಿ ಮೇಲೆನೆ ಇನ್ವೆಸ್ಟ್ಮೆಂಟ್ ಮಾಡೋದು ಸರ್. ಹಂಗಾಗಿ ಬಂದಿದ್ದ ಲಾಭದ ದುಡ್ಡನ್ನು ಕೂಡ ಅದಕ್ಕೆ ಹಾಕಿ ಹಾಕಿ ಸರ್ ಇವತ್ತು ಈ ಮಟ್ಟಕ್ಕೆ ಕುರಿಗಳನ್ನ ಮಾಡ್ಕೊಂಡಿದೀವಿ ಸರ್ ನಾವು.
ಸರ್, ಈಗ ನಿಮ್ಮ ಹತ್ರ ಟೋಟಲ್ ಎಷ್ಟು ಕುರಿ ಇದಾವೆ?
ಸರ್ ಈಗ ಒಂದು ನೂರಿದೆ ಸರ್.
ಹಾಗಾದ್ರೆ ಆ ಎಂಟು ಕುರಿಯಿಂದ ಇವತ್ತು ನೂರು ಕುರಿ ತನಕ ಎಲ್ಲೂ ಎಡವಿಲ್ಲ ಸರ್?
ಸರ್ ಇಲ್ಲ ಸರ್, ಎಡವೋದು ಅಂತಂದ್ರೆ ಸರ್ ಏನಾಗುತ್ತೆ, ಕೆಲವೊಂದ್ ಸತಿ ನಾವು ಹೊಸದಾಗಿ ಕುರಿಗಳನ್ನ ಸಂತೆಯಿಂದ ತಂದಾಗ ಕೆಲವೊಂದು ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ನಮ್ಮ ಹತ್ರನೂ ಕೂಡ ಒಂದು ಎರಡು ಸತ್ತೋಗ್ತಾನೆ ಇರ್ತವೆ ಸರ್. ಅದಕ್ಕೇನು ಮಾಡೋಕ್ಕಾಗಲ್ಲ, ನಾವ್ ಎಷ್ಟೇ ಕೇರಿಂಗ್ ಮಾಡಿ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡ್ಸಿದ್ರು ಕೂಡ ಉಳಿಯಲ್ಲ. ಬಟ್ ಆದ್ರೂ ಕೂಡ ಆ ಬ್ಯಾಚ್ ನಲ್ಲಿ ಸ್ವಲ್ಪ ಲಾಭ ಅನ್ನೋದು ಕಡಿಮೆ ಆಗುತ್ತೆ ಸರ್. ಲಾಸ್ ಅಂತೂ ಯಾವತ್ತೂ ಆಗಿಲ್ಲ ಸರ್ ನಮ್ಗೆ. ಎರಡು ವರ್ಷದಿಂದ ಇವತ್ತಿನವರೆಗೂ ನಮ್ಗೆ ಯಾವ ಬ್ಯಾಚ್ ಅಲ್ಲೂ ಕೂಡ ನಮಗೆ ಲಾಸ್ ಆಗಿದೆ ಅಂತ ಇಲ್ಲ ಸರ್ ನಮ್ಗೆ.
ಎರಡು ವರ್ಷದಿಂದ ಕುರಿ ತಗೊಂಬಂದು ಮೂರ್ ತಿಂಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ತೀರಾ, ಅಥವಾ ಯಾರನ್ನ ಬಂದು ನೀವು ತಂದು ತಿರುಗ್ ದಿವಸನೋ ಒಂದ್ ತಿಂಗಳಿಗೋ ಎರಡ್ ತಿಂಗಳಿಗೋ ಮೂರ್ ತಿಂಗಳು ಒಳಗೆ ಯಾವಾಗ ಕೇಳಿದ್ರು ಕೊಡ್ತೀರಾ?
ಸರ್ ಯಾವಾಗ ಬೇಕಾದ್ರೂ ಕೊಡ್ತೀವಿ ಸರ್. ನೋಡಿ ನಮ್ದು ಲಾಸ್ಟ್ ಬ್ಯಾಚ್ ಇಂದ ಸರ್ ಮರಿಗಳು ಸೇಲ್ ಆಗ್ತಾ ಇದೆ ಸರ್ ಜಾಸ್ತಿ. ಅಂದ್ರೆ ಲಾಸ್ಟ್ ಬ್ಯಾಚ್ ಒಂದ್ ಎಂಬತ್ತು ಹಾಕಿದ್ದು ಮರಿಗಳು ತಗೊಂಡು ಹೋದ್ರು ಸರ್. ಯಾಕೆಂದ್ರೆ ಹೊಸ್ದಾಗ್ ಸಾಕಾರಿಗೆ ಅನುಭವ ಕಡಿಮೆ ಇರುತ್ತೆ ಸರ್. ಮತ್ತೆ ಅವರು ತಗೊಂಬಂದಾಗ ಒಂದ್ ಹದಿನೈದು ದಿನ ಯಾವ ತರ ಕೇರ್ ಮಾಡ್ಬೇಕು, ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಹಂಗಾಗಿ ಸರ್ ಬಂದ್ ತಗೊಂಡ್ ಹೋಗ್ತಾರೆ ಸರ್. ಲಾಸ್ಟ್ ಬ್ಯಾಚ್ ಕೂಡ ಒಂದ್ ಎಂಬತ್ತು ಕೊಟ್ಟಿದೀವಿ. ಅದ್ರದ್ದು ಹಿಂದ್ಗಡೆ ಬ್ಯಾಚ್ ಕೂಡ ಒಂದ್ ಐವತ್ತು ಸಾಕಿದ್ದು ಅವನು ಕೂಡ ತಗೊಂಡ್ ಹೋಗಿದ್ದಾರೆ. ಈ ಬ್ಯಾಚ್ ಅಲ್ಲೂ ಒಂದ್ ಹದಿನೈದು ಮರಿ ಖಾಲಿ ಆಗಿದೆ ಸರ್ ಈಗ ಆಲ್ರೆಡಿ.
ಅಂದ್ರೆ ಸರ್, ಈಗ ನಿಮಗೇನು ಮಾರಾಟಕ್ಕೆ ಏನ್ ತೊಂದರೆ ಆಗಿಲ್ಲ?
ಇಲ್ಲ ಸರ್, ಪರವಾಗಿಲ್ಲ ಸರ್. ಮಾರ್ಕೆಟಿಂಗ್ ಮಾಡ್ಬೋದು ಸರ್. ಒಟ್ಟು ಮರಿ ಕ್ವಾಲಿಟಿ ಇತ್ತು ಅಂದ್ರೆ ಸರ್ ಯಾರು ಬೇಕಾದ್ರೂ ಬಂದು ತಗೊಂಡ್ ಹೋಗ್ತಾರೆ. ಬಟ್ ಮರಿನ ಕರೆಕ್ಟಾಗಿ ಇಲ್ದೇ ಇರೋ ತಂದ್ಬಿಟ್ಟು ಕರೆಕ್ಟಾಗಿ ಮೇಯಿಸ್ಲಿಲ್ಲ ಅಂತ ಅಂದಾಗ ಸಮಸ್ಯೆ ಆಗುತ್ತೆ ಸರ್ ಇದು ಸ್ವಲ್ಪ.
ನಮ್ ಸಬ್ಸ್ಕ್ರೈಬರು ಸುತ್ತಮುತ್ತ ಇಲ್ಲಿರೋರು ಯಾರು ಫೋನ್ ಮಾಡಿದ್ರು ಸಿಗುತ್ತೆ ನಿಮ್ಮ ಹತ್ರ?
ಸರ್ ಖಂಡಿತ ಸರ್, ಯಾವಾಗ ಬೇಕಾದ್ರೂ ಫೋನ್ ಮಾಡಕ್ ಹೇಳಿ ಸರ್, ನಮ್ಮ ಹತ್ರ ಮರಿ ಸಿಗುತ್ತೆ ಸರ್. ಮತ್ತೆ ದೊಡ್ಡ ಮರಿಗಳು ಕೂಡ ನಮ್ಮ ಹತ್ರ ಯಾವಾಗಲೂ ಸಿಗ್ತವೆ ಸರ್.
ಹಂಗಾದ್ರೆ ಒಂದ್ ಸ್ವಲ್ಪ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ
ಸರ್ ನನ್ನ ಮೊಬೈಲ್ ನಂಬರ್ ಬಂದ್ಬಿಟ್ಟು sir nine double zero eight two seven six zero four eight sir.
Sir. ಈಗ ನೀವು ಆಯ್ಕೆ ಮಾಡ್ಕೊಂಡ್ರೆ ಅದು ಯಾವ ಕುರಿ ಸರ್?
Okay sir. ಸರ್ ಇದು ಕೆಂಗುರಿ ಸರ್ ಇದು.
ಮೊದ್ಲಿಂದನೂ ಕೆಂಗುರಿನೇ ಸಾಕಿದ್ರಾ?
ಹೌದು ಸರ್, ನಾವು ಫಸ್ಟ್ ಬ್ಯಾಚಿಂದಲೂ ಕೆಂಗುರಿನೇ ಸಾಕ್ತಾ ಇರೋದು. ಮಧ್ಯ ಒಂದು ಬ್ಯಾಚ್ ಎಳಗನೂ ಹಾಕ್ತೀವಿ ಸರ್ ನಾವು. ಅದೇನಾದ್ರೂ ಯಾವ್ದಾದ್ರು ಜಾತ್ರೆ ಹಬ್ಬಗಳಿತ್ತು ಅಂದ್ರೆ ಎಳಗ ಬ್ಯಾಚ್ನು ಕೂಡ ಹಾಕ್ತಿವಿ. ಸ್ವಲ್ಪ ಎಳಗ ಬ್ಯಾಚ್ ಬಿಟ್ಬಿಟ್ಟು ಅಂದ್ಬಿಟ್ಟು ಏನ್ ಪ್ರಾಬ್ಲಮ್ ಅಂದ್ರೆ ಸರ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸರ್ ನಮಗೆ ಮರಿ ತಗೊಂಡ್ಬರ್ಬೇಕಾದ್ರೆ. ಮಾರ್ಬೇಕಾದ್ರೆ ನಮಗೆ ಕರೆಕ್ಟ್ ಆದ ರೇಟ್ ಸಿಗಲ್ಲ. ಹಂಗಾಗಿ ಕೆಂಗುರಿ ತರಬೇಕಾದ್ರೂ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ, ನಾವು ಮಾರ್ಬೇಕಾದ್ರೂ ಒಳ್ಳೆ ರೇಟ್ ಸಿಗುತ್ತೆ ಸರ್ ನಮ್ಗೆ. ಹಂಗಾಗಿ ನಾವು ಕೆಂಗುರಿನೇ ಸಾಕ್ತಾ ಇದೀವಿ ಸರ್.
ಯಾವ ಮಾರ್ಕೆಟ್ ಆಯ್ಕೆ ಮಾಡ್ಕೊಂತೀರಾ
ಸರ್ ನಾವು ತಗೊಂಬರೋದು ಬಂದ್ಬಿಟ್ಟು ಸರ್ ನಾವು ಹೊಸಪೇಟೆ ಹತ್ರ ಕುಕುಂಪಲ್ಲಿ, ಸಿನ್ನೂರು, ಈ ಅಮೀನ್ಗಡ, ಕೆರೂರು ಈ ತರ ಸಂತೆಗಳಿಗೆ ಹೋಗ್ತಾ ಇರ್ತೀವಿ ಸರ್. ಮಾರ್ಬೇಕಾದ್ರೆಲ್ಲ ನಮ್ಮ ಹತ್ರ ಶೆಡ್ಡಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ನಾವು ಇವತ್ತಿನವರೆಗೂ ಯಾವುದೇ ತರದ ಮಾರ್ಕೆಟ್ಗೂ ಹೋಗಿ ನಾವು ಮರಿನ ಮಾರಾಟ ಮಾಡಿಲ್ಲ ಸರ್ ನಾವು.
ಸರ್? ಈಗ ಮಾರ್ಕೆಟಿಂಗ್ ನೀವು ಒಬ್ಬರೇ ಹೋಗ್ತೀರಾ, ಮನೆಯಿಂದ ಅಪ್ಪಾಜಿ ಯಾರನ್ನ ಬರ್ತಾರ ಜೊತೆಗೆ?
ಸರ್ ನಾವು ಮತ್ತೆ ನಮ್ಮ ತಂದೆಯವರು ಹೋಗ್ತೀವಿ ಸರ್.
ಹಾ
ಮತ್ತೆ ಜೊತೆಲಿ ಯಾರಾದರೂ ಫ್ರೆಂಡ್ಸ್ ಫ್ರೀ ಇದ್ದಾಗ ಅವರು ಕೂಡ ಬರ್ತಾರೆ ಸರ್. ಹೋಗ್ಬಿಟ್ಟು ತಗೊಂಬರ್ತೀವಿ ಸರ್. ಒಂದು ಎಂಬತ್ತು ಮರಿ ನೂರು ಮರಿ ಎಲ್ಲ ಹಾಕೊಂಬರ್ತೀವಿ ಸರ್. ಈಗ ಲಾಸ್ಟ್ ಬ್ಯಾಚ್ ಈಗ ಒಂದು ವೀಕ್ ಆಗಿದೆ ಬಂದು, ಈಗ ನೂರು ಮರಿ ತಗೊಂಬಂದಿದ್ದು ಸರ್. ಇದು ಪೂರ್ತಿ ನಾನು ಮತ್ತೆ ನಮ್ಮ ತಂದೆಯವರು ಹೋಗಿ ತಗೊಂಬಂದಿದ್ದು ಸರ್ ಪೂರ್ತಿ.
ಸರ್, ಕುರಿ ಮಾರ್ಕೆಟಿಂದ ತಂದಷ್ಟಿಗೆ ನಿಮ್ಮ ಶೆಡ್ಡಲ್ಲಿ ಪ್ರೊಸೆಸಿಂಗ್ ಹೆಂಗಿರುತ್ತೆ?
ಸರ್ ತಗೊಂಬಂದಿದ್ದ ದಿನ ಸರ್ ಸ್ವಲ್ಪ ಗ್ಲೂಕೋಸ್ ನೀರು ಇಡಬೇಕು ಸರ್, ಇಲ್ಲ ಅಂದ್ರೆ ಒಂದು ಸ್ವಲ್ಪ ಬೆಲ್ಲದ ನೀರನ್ನಾದ್ರೂ ಇಡಬೇಕು.
ನೀವು
ಯಾಕೆಂದ್ರೆ ಸರ್ ಮರಿ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇಂದ ಟ್ರಾವೆಲ್ ಮಾಡ್ಕೊಂಡ್ ಬಂದಿರ್ತವೆ, ಸಖತ್ತು ಟಯರ್ಡ್ ಆಗಿರ್ತವೆ ಸರ್. ಹಂಗಾಗಿ ಬೆಲ್ಲದ ನೀರು ಇಲ್ಲ ಗ್ಲೂಕೋಸ್ ನೀರಿಟ್ಟು ಸರ್ ಒಂದ್ ಮೂರ್ ದಿನ ಯಾವುದೇ ತರದ ಅವಕ್ಕೆ ಟ್ರೀಟ್ಮೆಂಟ್ ಆಗ್ಲಿ ಫೀಡಿಂಗ್ ಆಗ್ಲಿ ಮಾಡ್ದಲೇ ಬರೀ ಮೇವ್ ಹಾಕೊಂಡು ಸರ್ ಫ್ರೀ ಬಿಡ್ಬೇಕು ಸರ್ ಅವನ್ನ. ಮೂರ್ ದಿನ ಆದ್ಮೇಲೆ ಸ್ವಲ್ಪ ಡಿವಾರ್ಮಿಂಗ್ ಮಾಡ್ಕೊಳೋದು, ಇಂಜೆಕ್ಷನ್ ಮಾಡ್ಕೊಳೋದು, ಸ್ವಲ್ಪ ವ್ಯಾಕ್ಸಿನೇಷನ್ಗಳು ಮಾಡ್ಕೊಳೋದು, ಆ ತರ ಮಾಡ್ಬೇಕು ಸರ್. ಒಂದ್ ತ್ರೀ ಫೋರ್ ಡೇಸ್ ಅವನ್ನ ಯಾವುದೇ ತರದ ಇಂಜೆಕ್ಷನ್ ಆಗ್ಲಿ ವ್ಯಾಕ್ಸಿನೇಷನ್ ಆಗ್ಲಿ ಮಾಡದೆ ಇಟ್ಕೋಬೇಕು ಸರ್.
ಈಗ ಗ್ಲುಕೋಸ್ ಅಂದ್ರಲ್ಲ, ನಾವು ಮಾಮೂಲಿ ಗ್ಲುಕೋಸ್ ಕುಡಿತೀವಲ್ಲ ಅದೇ ಗ್ಲುಕೋಸ್, ವೈಟ್ ಕಲರ್ ಪೌಡರ್ ಇರುತ್ತಲ್ಲ ಅದೇ ಅಲ್ಲ, ಅದನ್ನ ನೀರಲ್ಲಿ ಕಲ್ಸಿಟ್ಬಿಟ್ರೆ ಸಾಕಾ
ಸ್ವಲ್ಪ ಹಾ ಸರ್ ಓಕೆ ಸರ್, ಅದೇ ಸರ್ ಅದೇ ಸರ್. ಹಾ ಇಟ್ಬಿಟ್ರೆ ಸರ್ ಸ್ವಲ್ಪ ಅದು ಯಾವ ತರ ಅಂದ್ರೆ ಸುಸ್ತಾಗಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸರ್ ಗ್ಲೂಕೋಸ್ ಇಂದ. ಹಂಗಾಗಿ ಗ್ಲೂಕೋಸ್ ನೀರು ಇಟ್ಟಿದ್ರು ಆಗುತ್ತೆ ಸರ್, ಇಲ್ಲ ಅಂದ್ರೆ ಬೆಲ್ಲದ ನೀರು ಇತ್ತು ಅಂತಂದ್ರೆ ಬೆಲ್ಲದ ನೀರನ್ನು ಕೂಡ ಇಡ್ಬೋದು ಸರ್.
ಸರ್? ಈಗ ನೀವು ಮಾರ್ಕೆಟ್ನ ಕುರಿಗಳನ್ನ ಹೋದಷ್ಟಿಗೆ ಮಾರ್ಕೆಟ್ ಪೂರ್ತಿ ಸುತ್ತಾಡ್ ಸುತ್ತಾಡ್ತೀರಾ
ಓಕೆ ಸರ್. ಹೌದು ಸರ್. ಅಂದ್ರೆ ನಾವು ಹೋಗ್ಬಿಟ್ಟು ಸರ್ ಒಂದು ಸಂತೆನ ಒಂದ್ ಎರಡ್ ಮೂರ್ ರೌಂಡ್ ಹೊಡಿದೀವಿ ಸರ್. ನೋಡಿ ಎಲ್ಲಿ ಚೆನ್ನಾಗಿರೋ ಮರಿಗಳಿದಾವೆ, ಎಲ್ಲಿ ನಮಗೆ ಬೇಕಾದಂತ ಕಡಿಮೆ ರೇಟಿನ ಮರಿಗಳಿದಾವೆ ನೋಡ್ತೀವಿ ಸರ್. ಮತ್ತೆ ಇನ್ನೊಂದೇನು ಅಂದ್ರೆ ಸರ್, ತೀರಾ ಕಡಿಮೆಗೆ ಸಿಗ್ತವೆ ಅಂತ ಕ್ವಾಲಿಟಿ ಇಲ್ದಿರೋ ಮರಿಗಳನ್ನ ತರಬಾರ್ದು ಸರ್. ಯಾವತ್ತೇ ಆಗ್ಲಿ ಒಂದ್ ಐನೂರು ರೂಪಾಯಿ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಕ್ವಾಲಿಟಿ ಇರೋ ಮರಿಗಳು ಸ್ವಲ್ಪ ದೊಡ್ಡ ಮರಿಗಳನ್ನೇ ಸೆಲೆಕ್ಷನ್ ಮಾಡ್ಕೊಂಡು ತಗೊಂಡ್ಬರ್ಬೇಕು ಸರ್. ಹಂಗಿದ್ರೆ ಮಾತ್ರ ಲಾಭ ಅನ್ನೋದು ಬರುತ್ತೆ. ಯಾಕೆ ಅಂತಂದ್ರೆ ನಾವು ಸ್ವಲ್ಪ ಕ್ವಾಲಿಟಿ ಇಲ್ಲದೆ ಇರೋ ಮರಿ ತಗೊಂಬಂತು ಅಂದ್ರೆ ಅದಕ್ಕೆ ನೀವೇನೇ ಫೀಡಿಂಗ್ ಮಾಡಿದ್ರು ಕೂಡ ಅದು ವೆಯ್ಟ್ ಗೇನ್ ಮಾಡಲ್ಲ ಸರ್.
ಈಗ ಸರ್? ನೀವು ಮಾರ್ಕೆಟಲ್ಲಿ ನೀವು ಕುರಿ ಆಯ್ಕೆ ಮಾಡ್ಕೊಂತೀರಲ್ಲ, ಇಷ್ಟೂ ಕುರಿಗಳನ್ನ ಒಬ್ಬರ ಆಯ್ಕೆ ಮಾಡ್ಕೊಂಡ್ರು ಅಥವಾ ಇಪ್ಪತ್ತು ಒಬ್ಬರ ತಾಗೆ, ಒಬ್ರು ಹತ್ತು, ಒಬ್ರ ತಾಗ ಹದಿನೈದು ಈ ತರ ಆಯ್ಕೆ ಮಾಡ್ಕೊಂಡ್ರ?
ಸರ್ ಇದು ಬಂದ್ಬಿಟ್ಟು ಸರ್ ಒಂದು ಮೂರು ಲಾಟಲ್ಲಿ ತಗೊಂಡಿದ್ದು.
ಹಾ
ಬಟ್ ಇಲ್ಲಿ ಸಂತೆಗಳಲ್ಲೆಲ್ಲ ಏನಾಗಿದೆ ಅಂದ್ರೆ ಸರ್, ಮುಂಚೆ ನಮಗೆ ಸೆಲೆಕ್ಷನ್ ಮಾಡಕ್ ಬಿಡ್ತಾ ಇದ್ರು ಸರ್. ಯಾವ ಮರಿ ಬೇಕಾದ್ರೆ ಈಗ ಐವತ್ತು ಮರಿಲಿ ನಾವು ಮೂವತ್ತು ಮರಿ ಸೆಲೆಕ್ಷನ್ ಮಾಡಕ್ ಕೂಡ ಬಿಡ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ನಾವು ಒಂದು ಎಂಬತ್ತು ಕುರಿದು ಲಾಟ್ ನೋಡ್ತು ಅಂದ್ರೆ ಎಂಬತ್ತು ಕುರಿನೂ ತಗೋಬೇಕು ಸರ್ ಅಲ್ಲಿ. ಈಗ ಆ ತರ ಆಗ್ಬಿಟ್ಟಿದೆ. ಅದು ಎಂಬತ್ತರಲ್ಲಿ ಸರ್ ನೋಡಿ ಸಣ್ಣ ಸೈಜಿಂದು ಬರ್ತವೆ, ತೀರಾ ದೊಡ್ಡ ಸೈಜಿಂದು ಬರ್ತವೆ, ಮೀಡಿಯಂ ಸೈಜಿಂದು ಬರ್ತವೆ ಸರ್. ಕೆಲವೊಂದ್ಸತಿ ಹೆಣ್ಮರಿನೂ ಕೂಡ ಬರ್ತವೆ. ಹಂಗಾಗಿ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್. ಸಂತೆ ಯಾವ ತರ ಇದೆ ನಾವು ಆ ತರನೇ ತಗೋಬೇಕಾಗಿದೆ. ಇನ್ ಕೇಸ್ ನಾವೇನಾದ್ರೂ ಇಲ್ಲ ನಾವು ತೆಗದೇ ಮರಿ ತಗೊಂತೀವಿ ಅಂತಂದ್ರೆ ಒಂದ್ ಮರಿಗೆ ಒಂದ್ ಐನೂರಿಂದ ಎಂಟ್ನೂರು ರೂಪಾಯಿ ರೇಟ್ ಜಾಸ್ತಿ ಮಾಡ್ತಾರೆ ಸರ್ ಅವರು.
ಸರ್, ಈಗ ಹೆಣ್ಮರಿ ಬಂದ್ರೆ ಅದನ್ನ ಏನ್ ಮಾಡ್ತೀರಾ, ಚೆಕ್ ಮಾಡ್ತೀರಾ ಅಲ್ಲಿ?
ಸರ್ ನಾವಲ್ಲಿ ಆದಷ್ಟು ಚೆಕ್ ಮಾಡ್ಕೊಂಡೆ ಸರ್, ಪ್ರತಿಯೊಂದ್ ಮರಿನೂ ಗಾಡಿ ಒಳಗಡೆ ಹಾಕ್ಬೇಕಾದ್ರೆ ನಾವು ಚೆಕ್ ಮಾಡ್ಕೊಂಡೆ ಸರ್ ಹಾಕೋಣದು. ಇನ್ ಕೇಸ್ ಹಂಗೂ ಮಿಸ್ ಆಗಿ ಬಂದ್ರು ಕೂಡ ಇಲ್ಲಿ ಯಾರಾದ್ರೂ ಬರ್ತಾರೆ ಸರ್, ಹೆಣ್ಮರಿ ಸಾಕೋಕ್ಕೋಸ್ಕರನೇ ಬರ್ತಾರೆ, ಬಂದವ್ರಿಗೆ ಕೊಟ್ಟು ಕಳಿಸ್ತೀವಿ ಸರ್ ಅದೇ ಮರಿಗಳನ್ನ.
ಆದ್ರೂ ದೇವ್ರಿಗೆ ಬಿಟ್ಟು ಬೇರೆ ಇನ್ನೆಲ್ಲದಕ್ಕೂ ಹೆಣ್ಮರಿ ಸೇಲ್ ಆಗುತ್ತಲ್ಲ, ಮಟನ್ ಪ್ರೊಸೆಸ್ ಏನು?
ಹೌದು ಸರ್, ಈಗ ಕೆಲವೊಬ್ರು ಹೆಣ್ಮರಿನೂ ಕೂಡ ಸಾಕಿ ಇತ್ತೀಚೆಗೆ ಮಟನ್ ಪರ್ಪಸ್ಸಿಗೆ ಕೊಡ್ತಾ ಇದ್ದಾರೆ ಸರ್.
ಹಾ
ಹೋಗುತ್ತೆ ಸರ್, ಪರವಾಗಿಲ್ಲ. ಹೆಣ್ಮರಿನೂ ಏನು ಲಾಸ್ ಇಲ್ಲ ಸರ್. ಹೆಣ್ಮರಿ ತಗೊಂಡೋಗೋಕೆ ಅಂತಲೇ ಕೆಲವೊಬ್ರು ಹುಡ್ಕೊಂಡು ಬರ್ತಾರೆ ಸರ್ ನಮ್ಮ ಹತ್ರ. ಹೆಣ್ಮರಿನೇ ಬೇಕು ಅಂತ ಹೇಳಿ ಕೇಳ್ಕೊಂಡು ತಗೊಂಡೋಗೋರು ಇದ್ದಾರೆ ಸರ್ ನಮ್ಮ ಹತ್ರ.
ಸರ್, ನಮಗೆ ನೀವು ಮರಿ ಯಾವ ತರ ಆಯ್ಕೆ ಮಾಡ್ಕೊಂತೀರಾ ಅನ್ನೋದನ್ನ ತೋರಿಸ್ತೀರಾ ಒಂದ್ ಎರಡು ಮರಿಗಳನ್ನ?
ಓಕೆ ಸರ್, ತೋರಿಸ್ಕೊಡ್ತೀನಿ ನೋಡಿ ಸರ್. ಯಾವತ್ತೇ ಆಗಲಿ ನೀವು ಮರಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಸರ್ ಈ ಥರದ ಮರಿ ತಗೊಂಡ್ಬರ್ಬೇಕು ಸರ್. ಈಗಿದೆ ನೋಡಿ, ಇದು ನಯಸ್ಕಿದೆ ಮತ್ತೆ ಕಲರಲ್ಲಿ ಕೂಡ ಇದೆ ಸರ್. ಅದು ಪ್ಯೂರ್ ಎಳಗ ಜಾತಿ ಇದು ಸರ್.
ಹಾ, ಪ್ಯೂರ್ ಎಳಗ ಜಾತಿನ ಅದು?
ಅದು ಸರ್. ಸರ್ ನೋಡಿ, ನೀವು ಯಾವುದೇ ಕಾರಣಕ್ಕೂ ಈ ತರದ ಮರಿಗಳನ್ನ ಸೆಲೆಕ್ಷನ್ ಮಾಡಬಾರ್ದು ಸರ್.
ಆ ಆ ತರ ಮರಿ ಸೆಲೆಕ್ಷನ್ ಮಾಡಬಾರ್ದು.
ಅದು ನೋಡಿ ಸರ್, ಅದು ಕೂದಲು ಜಾಸ್ತಿ ಬೆಳೆದಿದೆ, ಏಜ್ ಕೂಡ ಆಗಿದೆ, ಬಟ್ ಅದು ಡೆವಲಪ್ಮೆಂಟ್ ಸ್ವಲ್ಪ ಕಡಿಮೆನೆ ಸರ್.
ಹಾ ಹಾ
ಅದು ಅದು ವಯಸ್ಸಾಗಿದೆ ಬಟ್ ಡೆವಲಪ್ಮೆಂಟ್ ಆಗಿಲ್ಲ ಸರ್.
ಹಾ ಹಾ ಹಾ
ಹಂಗಾಗಿ ಆ ತರದ ಕುರಿನೂ ಸೆಲೆಕ್ಷನ್ ಮಾಡಬಾರ್ದು. ಮತ್ತೆ ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ, ಇದು ಲಾಟಲ್ಲಿ ಬಂದಿರೋದು.
ಹಾ ಹಾ
ಇದಕ್ಕೂ ಕೂಡ ಏಜ್ ಆಗಿದೆ ಮತ್ತೆ ಸ್ವಲ್ಪ ಇದು ಕೂದಲೆಲ್ಲ ಉದುರೋಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ತರದ ಮರಿಗಳನ್ನ ಸೆಲೆಕ್ಷನ್ ಮಾಡಬಾರ್ದು ಸರ್. ಯಾವತ್ತೇ ಆಗ್ಲಿ ಈ ತರದ ಮರಿಗಳು ಮತ್ತೆ ಈ ತರದ ಮರಿಗಳನ್ನ ಮಾತ್ರ ಸೆಲೆಕ್ಷನ್ ಮಾಡಬೇಕು ಸರ್.
ಹಾ ಹಾ ಸರ್, ಒಂದು ನೂರು ಮರಿಯಲ್ಲಿ ಒಂದ್ ಇಪ್ಪತ್ತು ಮರಿ ಜೊಳ್ಳ ಅಂತ ಬಂದೇ ಬರುತ್ತೆ.
ಓಕೆ ಸರ್. ಸರ್ ಖಂಡಿತ ಸರ್, ಬಂದೇ ಬರ್ತವೆ.
ಆದ್ರೆ ಏನು ಮಾಡಕ್ಕಾಗಲ್ಲ, ನಾವು ಸಾಕಾಣಿಕೆ ಮಾಡ್ಲೇಬೇಕಾಗುತ್ತೆ.
ಹೌದು ಸರ್, ಸಾಕಾಣಿಕೆ ಮಾಡ್ಲೇಬೇಕಂದ್ರೆ ಏನಾಗಲ್ಲ ಸರ್. ಈಗ ನೂರು ಮರಿಲಿ ಯಾವ ತರ ಆಗುತ್ತೆ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತು ಮರಿ ಸರ್ ಸಖತ್ ತೂಕ ಬರ್ತವೆ ಸರ್. ಈಗ ನಮಗೆ ತಿಂಗಳಿಗೆ ಒಂದು ಐದು ಕೆಜಿ ಬರ್ಬೇಕಿತ್ತು ಅಂತಂದ್ರೆ ಅವು ಒಂದು ಆರರಿಂದ ಏಳು ಕೆಜಿ ತನಕ ತೂಕ ಬರ್ತವೆ. ಮೀಡಿಯಂ ಸೈಜ್ ಮರಿಗಳು ಸರ್ ಒಂದು ನಾಲ್ಕರಿಂದ ಐದು ಕೆಜಿ ತೂಕ ಬರ್ತವೆ. ಕೆಲವೊಂದು ಕ್ವಾಲಿಟಿ ಇಲ್ಲದೆ ಇರೋ ಮರಿಗಳು ತೂಕ ಅದಕ್ಕಿಂತ ಕಡಿಮೆ ಬರ್ತವೆ ಸರ್. ಒಟ್ಟು ನಮಗೆ ಒಂದು ಅವರೇಜ್ ಒಂದು ಐದರಿಂದ ಆರು ಕೆಜಿ ತೂಕ ಬಂದ್ರು ಮ್ಯಾನೇಜ್ ಆಗುತ್ತೆ ಸರ್ ನಮಗೆ.
ಈಗ ನೀವು ಕುರಿ ಸಾಕಾಣಿಕೆ ಮಾಡಿದೀರಾ, ನಿಮ್ಮ ಹತ್ರ ಬರೋರು ಹೈ ಲೆವೆಲ್ ಆಗಿರೋ ಕುರಿನೂ ತಗೊಂಡೋಗೋರು ಬರ್ತಿರ್ತಾರೆ, ಲೋ ಲೆವೆಲ್ ಆಗಿರೋ ಕುರಿನೂ ತಗೊಂಡ್ ಬರ್ತಿರ್ತಾರೆ.
ಹೌದು ಸರ್. ಹೌದು ಸರ್, ಹೌದು ಸರ್.
ಮಾರಾಟಕ್ಕೆ ಏನ್ ತೊಂದ್ರೆ ಆಗಲ್ಲಲ್ಲ ಅವಾಗ?
ಇಲ್ಲ ಸರ್, ಮಾರಾಟಕ್ಕೆ ಏನು ತೊಂದರೆ ಆಗಲ್ಲ ಸರ್. ಈಗಲೂ ನೋಡಿ ನಮ್ಮ ಹತ್ರ ಸಣ್ಣ ಮರಿಗಳ್ನು ಕೂಡ ತಗೊಂಡು ಹೋಗಕ್ ಬರೋರು ಏನ್ ಮಾಡ್ತಾರೆ ಸರ್, ಎಲ್ಲಾ ರೇಟಿಂದು ಕೇಳಕ್ ಬರ್ತಾರೆ ಸರ್. ಅದಕ್ಕೋಸ್ಕರನೇ ಈ ಬ್ಯಾಚ್ ಕಡೆಲೆಲ್ಲ ದೊಡ್ಡವನ್ನ ಹಾಕಿದೀವಿ ಸರ್. ಮತ್ತೆ ಈ ಕಡೆ ಸೈಡ್ ಎಲ್ಲ ಮೀಡಿಯಂ ಸೈಜ್ ಮರಿಗಳು ಹಾಕಿದೀವಿ.
ಹ್ಮ್ ಹ್ಮ್
ಮತ್ತೆ ಈ ಕಡೆ ಸೈಡ್ ಎಲ್ಲ ಸಣ್ಣ ಮರಿಗಳನ್ನ ಹಾಕಿದೀವಿ ಸರ್. ಅಂದ್ರೆ ಅವ್ರದ್ದು ಯಾವ ತರ ಬಜೆಟ್ ಇರುತ್ತೆ ಮತ್ತೆ ಅವ್ರಿಗೆ ಯಾವ ಸೈಜಿನ ಮರಿ ಬೇಕಾಗಿರುತ್ತೆ ಆ ಮರಿಗಳನ್ನ ನಾವು ಕೊಟ್ಟು ಕಳಿಸ್ತೀವಿ ಸರ್.
ಆಮೇಲೆ ನಿಮ್ ಶೆಡ್ಡಿಗೆ ಬಂದ್ರೆ ಒಂದ್ ಕೇಳಿದ್ರು ಕೊಡ್ತೀರಾ?
ಖಂಡಿತ ಸರ್, ಅವ್ರು ಒಂದ್ ಮರಿ ಕೇಳಿದ್ರು ಕೊಡ್ತೀವಿ ಸರ್. ನಾವು ಎಷ್ಟೋ ಜನ ಸರ್ ಬಂದು ನೋಡ್ಕೊಂಡು ಕೂಡ ಹೋಗ್ತಾ ಇದ್ದಾರೆ.
ಹಾ,
ಬಟ್ ನಾವು ಅವಕ್ಕೆಲ್ಲ ಏನ್ ನಮ್ಮ ಹತ್ರ ಏನ್ ಪ್ರಾಬ್ಲಮ್ ಇಲ್ಲ ಸರ್. ಅವ್ರು ಒಂದ್ ಕೇಳಿದ್ರು ಕೊಡ್ತೀವಿ, ಹತ್ತು ಕೇಳಿದ್ರು ಕೊಡ್ತೀವಿ ಸರ್. ಅವ್ರು ನೂರು ತಗೊಂಡು ಹೋದ್ರು ನಾವು ಕೊಡ್ತೀವಿ ಸರ್.
ಪ್ರತಿದಿನ ನೂರ್ ಕುರಿಗಳಿಗೆ ಏನ್ ಫುಡ್ ಕೊಡ್ತೀರಾ ಸರ್?
ಓಕೆ ಸರ್. ಸರ್ ನಾವು ಸ್ಟಾರ್ಟಿಂಗ್ ಸಂತೆಯಿಂದ ತಗೊಂಬಂದಾಗ ಸರ್ ಹಸಿಮೇವನ್ನ ಹಾಕ್ಬಾರ್ದು. ಯಾಕೆ ಅಂತ ಅಂದ್ರೆ ಹಸಿಮೇವು ಹಾಕೋದ್ರಿಂದ ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಲೂಸ್ ಮೋಷನ್ ಜಾಸ್ತಿ ಆಗುತ್ತೆ ಸರ್. ತಗೊಂಬಂದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ನಮ್ಮ ಹತ್ರ ಅಡ್ಜಸ್ಟ್ ಆಗೋ ತನಕನೂ ಒಣಮೇವನ್ನೇ ಮೇಂಟೈನ್ ಮಾಡಬೇಕು ಸರ್. ಹದಿನೈದು ಇಪ್ಪತ್ತು ದಿನ ಆದ್ಮೇಲೆ ಬೇಕಾದ್ರೆ ಹಸಿಮೇವು ಹಾಕೋಬಹುದು. ಇನ್ನ ಫುಡ್ ಬಂದ್ಬಿಟ್ಟು ಸರ್ ನಾವು ತಗೊಂಬಂದು ಒಂದು ಮೂರ್ ನಾಲ್ಕು ದಿನ ತನಕ ಯಾವುದೇ ತರದ ಫುಡ್ ಕೂಡ ಕೊಡಲ್ಲ ನಾವು. ಡಿವಾರ್ಮಿಂಗ್ ಮಾಡಿದ್ದಾದ್ಮೇಲೆನೆ ಸರ್ ನಾವು ಫುಡ್ನ ಸ್ಟಾರ್ಟ್ ಮಾಡ್ತೀವಿ ಸರ್ ನಾವು.
ಡಿವಾರ್ಮಿಂಗ್ ಮಾಡಿ ಎಷ್ಟು ದಿನ ಆದ್ಮೇಲೆ ಫುಡ್ ಸ್ಟಾರ್ಟ್ ಮಾಡ್ತೀರಾ?
ಸರ್ ಡಿವಾರ್ಮಿಂಗ್ ಮಾಡಿದ ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ ಸರ್ ನಾವು.
ಹಾ ಸರ್ ಫುಡ್ಡು ಏನೇನು ಕೊಡ್ತೀರಾ ಸರ್?
ಹಾಂ ಸರ್. ಸರ್ ನಾವು ಬಂದ್ಬಿಟ್ಟು ಸರ್ ಜೋಳ, ಹಿಂಡಿ ಮತ್ತೆ ಫೀಡ್ ಕೊಡ್ತೀವಿ ಸರ್.
ಈಗ ಸರ್ ಜೋಳ ಮೆಕ್ಕೆಜೋಳನ ಅಥವಾ ಸರ್ ನುಚ್ಚೋಡ್ಸ್ಕೊಡ್ತೀರಾ ಡೈರೆಕ್ಟ್ ಕೊಡ್ತೀರಾ?
ಹಾಂ, ಮೆಕ್ಕೆಜೋಳನೇ ಸರ್ ಅದು. ಇಲ್ಲ ಸರ್, ನಾವೇನು ಡೈರೆಕ್ಟಾಗೆ ಕೊಡ್ತಾ ಇದ್ದೀವಿ. ನಾವು ಒಂದು ಎರಡು ವರ್ಷದಿಂದಲೂ ನಾವು ಯಾವತ್ತೂ ನುಚ್ಚೋಡ್ಸ್ ಏನು ಕೊಟ್ಟಿಲ್ಲ ಸರ್ ಅದನ್ನ.
ಹೊಟ್ಟೆ ಉಬ್ರ ಬರಲ್ವಾ?
ಸರ್ ಕೆಲವು ವರ್ಷ ನಂಗಂತ ಹೇಳ್ತಾರೆ ಸರ್, ನನಗೆ ಎರಡು ವರ್ಷದಿಂದಲೂ ಯಾವುದೇ ಥರದ ಆ ಥರ ತೊಂದರೆಗಳೇನು ಬಂದಿಲ್ಲ ಸರ್. ನಾವು ತಗೊಂಬಂದಿದ್ದ ದಿನದಿಂದ ಹಿಡಿದು ನಾವು ಮಾರಾಟ ಮಾಡೋವರೆಗೂ ಕೂಡ ನಾವು ಅದೇ ಪೂರ್ತಿ ಜೋಳನೇ ಕೊಟ್ಬಿಡ್ತೀವಿ ಸರ್. ನಾವು ಯಾವತ್ತೂ ಅದನ್ನ ನುಚ್ಚೋಡ್ಸಾಗ್ಲಿ ಇನ್ನೊಂದ್ ಥರ ಆಗ್ಲಿ ಮತ್ತೊಂದ್ ಥರ ಆಗ್ಲಿ ಮಾಡಿ ಕೊಟ್ಟಿಲ್ಲ ಸರ್. ನಾವು ನೀರಲ್ಲಿ ಕೂಡ ನಾನು ನೆನೆ ಕೊಡಲ್ಲ ಸರ್ ನಾವು.
ಕುರಿಗಳಿಗೆ ಬರೀ ಫುಡ್ ಕೊಡೋದ್ರಿಂದನೇ ತೂಕ ಜಾಸ್ತಿ ಬರುತ್ತಾ ಅಥವಾ ಒಣಮೇವು ಕೊಡೋದ್ರಿಂದ ತೂಕ ಜಾಸ್ತಿ ಬರುತ್ತಾ?
ಸರ್ ಎರಡೂ ಕೂಡ ತುಂಬಾ ಮುಖ್ಯವಾಗುತ್ತೆ ಸರ್. ಇಲ್ಲಿ ಬರೀ ಫುಡ್ಡಲ್ಲೇ ಸಾಕ್ತೀವಿ ಅಂದ್ರೂ ಆಗಲ್ಲ ಸರ್, ಮತ್ತೆ ಬರೀ ಮೇವಲ್ಲೇ ಸಾಕ್ತೀವಿ ಅಂದ್ರೂ ತೂಕ ಬರಲ್ಲ ಸರ್. ಅಂದ್ರೆ ಯಾವ ತರ ಆಗುತ್ತೆ ಅಂದ್ರೆ, ನೀವು ಬರೀ ಎರಡು ಟೈಮ್ ಕೂಡ ಬರೀ ಒಣಮೇವನೇ ಹಾಕೊಂಡ್ ಸಾಕಿದ್ರೆ ಸರ್, ಏನು ಫುಡ್ ಹಾಕ್ದಲನೆ ಆಲ್ಮೋಸ್ಟ್ ಒಂದು ವರ್ಷ ಸಾಕಿದ್ರು ಕೂಡ ಒಂದು ತರ್ಟಿ ಕೆ ಜಿ ಇಲ್ಲ ಆಲ್ಮೋಸ್ಟ್ ಮೂವತ್ತು ಕೆ ಜಿ ಇಲ್ಲ ಮೂವತ್ತೆರಡು ಕೆ ಜಿ ಬಂದ್ರೆ ಹೆಚ್ಚು ಸರ್ ಅದು. ಬಟ್ ನೀವು ಅದೇನೆ ಸ್ವಲ್ಪ ಫುಡ್ಡನ್ನು ಕೂಡ ಮೇಂಟೈನ್ ಮಾಡ್ಕೊಂಡು ಮೇವನ್ನು ಕೂಡ ಮೇಂಟೈನ್ ಮಾಡ್ಕೊಂಡು ಹಾಕಿದ್ರೆ ಸರ್ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಒಳಗಡೆನೆ ಬಂದ್ಬಿಡುತ್ತೆ. ಇನ್ ಸ್ವಲ್ಪ ಜಾಸ್ತಿ ಫುಡ್ ಹಾಕಿ ಕರೆಕ್ಟಾಗಿ ಪ್ರಾಪರ್ ವ್ಯಾಕ್ಸಿನ್ಗಳನ್ನೆಲ್ಲ ಮಾಡ್ಕೊಂಡು ಡಿವರ್ಮಿಂಗ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಂಡಿದ್ದೆ ಆದ್ರೆ ಸರ್ ಒಂದು ಮೂರು ತಿಂಗಳಿಗೆನೆ ಮೂವತ್ತು ಮೂವತ್ತೆರಡು ಕೆ ಜಿ ಬಂದ್ಬಿಡುತ್ತೆ ಸರ್ ಇದು.
ಅಲ್ಲ, ಬೆಳಿಗ್ಗೆ ಸ್ಟಾರ್ಟಿಂಗ್ ಫುಡ್ ಕೊಡ್ತೀರಾ ಅಥವಾ ಮೇವು ಕೊಡ್ತೀರಾ ಸರ್?
ಸರ್ ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಏಳು ಗಂಟೆಗೆ ಫುಡ್ ಕೊಡ್ತೀವಿ ಸರ್. ಮತ್ತೆ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಮೇವು ಕೊಡ್ತೀವಿ ಸರ್, ರಾಗಿ ಹುಲ್ಲನ್ನ ಕೊಡ್ತೀವಿ. ಮತ್ತೆ ನಾಲ್ಕೂವರೆ ಐದು ಗಂಟೆಗೆ ಮತ್ತೆ ಫುಡ್ ಕೊಡ್ತೀವಿ ಸರ್. ಮತ್ತೆ ಒಂದು ಎಂಟು ಗಂಟೆಗೆ ಸೇಮ್ ಸರ್ ಮೇವು ಕೊಟ್ಬಿಡ್ತೀವಿ ಸರ್.
ಅಂದ್ರೆ ಪ್ರತಿದಿನ ಅದೇ ಟೈಮ್ ಅದೇ ಟೈಮ್ ಕೊಡ್ತೀರಾ?
ಹೌದು ಸರ್, ನಾವು ಟೋಟಲ್ ನಾಲ್ಕು ಟೈಮ್ ಕೊಡ್ತೀವಿ, ಎರಡು ಟೈಮ್ ಫುಡ್ ಕೊಡ್ತೀವಿ ಸರ್, ಇನ್ನೆರಡು ಟೈಮ್ ಮೇವು ಕೊಡ್ತೀವಿ ಸರ್ ನಾವು.
ಆಮೇಲೆ ನಿಮ್ ಶೆಡ್ ಅಲ್ಲಿ ಆರೋಗ್ಯವಾಗಿ ಮೇಯ್ತೈತೆ ಅಂತ ಅಂದ್ರೆ ನೀವು ಹೇಗೆ ಚೆಕ್ ಮಾಡ್ತೀರಾ ಕುರಿಗಳನ್ನ?
ಓಕೆ ಸರ್. ಸರ್ ಅದು ನಮ್ಮದು ಪ್ರಾಪರ್ ಕೇರಿಂಗ್ ಮುಖ್ಯವಾಗುತ್ತೆ ಸರ್. ಈಗ ನೋಡಿ, ಈಗ ಮೇವು ಹಾಕಿದೀವಿ ಸರ್, ಯಾವ್ದಾದ್ರೂ ಮರಿ ನಮ್ಮ ಹತ್ರ ಈಗ ಮೇವು ತಿನ್ಲಿಲ್ಲ ಅಂತಂದ್ರೆ ಸರ್ ಅದು ಹೋಗ್ಬಿಟ್ಟು ಅಲ್ಲಿ ಹಿಂದಗಡೆ ನಿಂತಿರುತ್ತೆ ಸರ್, ಅದು ಕತ್ ಬಗ್ಗಿಸ್ಕೊಂಡು ನಿಂತ್ಕೊಂಡ್ಬಿಟ್ಟಿರುತ್ತೆ.
ಹಾ ಹಾ
ಹಾಗಿದ್ರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ ಸರ್ ಅದು. ಆ ಥರ ಇನ್ ಕೇಸ್ ಆಯ್ತು ಅಂತ ಅಂದ್ರೆ ಥರ್ಮೋಮೀಟರ್ ಇದೆ ಸರ್, ನಾವು ಥರ್ಮೋಮೀಟರ್ ಅಲ್ಲಿ ಟೆಂಪ್ರೇಚರ್ ಚೆಕ್ ಮಾಡ್ಕೊಂತೀವಿ. ಟೆಂಪ್ರೇಚರ್ ಏನಾದ್ರೂ ಒನ್ not ತ್ರೀಗಿಂತ ಪ್ಲಸ್ ಇತ್ತು ಅಂತಂದ್ರೆ ನೋಡ್ಬಿಟ್ಟು ಸರ್ ನಾವೇ ಇಂಜೆಕ್ಷನ್ಗಳನ್ನೆಲ್ಲ ಹಾಕೊಂಡ್ಬಿಡ್ತೀವಿ ಸರ್ ನಾವೇನೆ.
ಸರ್ ಹೇಗ್ ಕಲ್ತ್ರಿ ಇಂಜೆಕ್ಷನ್ ಹಾಕೋದು?
ಸರ್ ನಮಗೂ ಕೂಡ ಸ್ಟಾರ್ಟಿಂಗು ಒಂದು ವರ್ಷ ತನಕನೂ ನಾವು ಕೂಡ ಯಾವತ್ತೂ ಇಂಜೆಕ್ಷನ್ ಮಾಡಿರ್ಲಿಲ್ಲ ಸರ್. ನಾವು ಡಾಕ್ಟರ್ನೇ ಕರ್ಸ್ ಮಾಡ್ತಿದ್ದು. ನಮ್ಮ ಲೋಕಲ್ ಡಾಕ್ಟರ್ ಇದ್ದು ಸರ್, ಅವರು ಸ್ವಲ್ಪ ಸಜೆಷನ್ ಜಾಸ್ತಿ ಕೊಡ್ತಾರೆ ಸರ್. ಅವರು ಏನೇ ಆಯ್ತು ಅಂತಂದ್ರೆ ಯಾವ ಮೆಡಿಸನ್ ಹಾಕ್ಬೇಕು, ಯಾವ ಇಂಜೆಕ್ಷನ್ ಹಾಕ್ಬೇಕು ಅಂತ ಸ್ವಲ್ಪ ಹೇಳ್ಕೊಟ್ರು ಸರ್ ಅವರು ಕೂಡ. ಹಂಗಾಗಿ ಅವ್ರು ಕೊಡೋದ್ನೆಲ್ಲ ನೋಡ್ಕೊಂಡು ಸ್ವಲ್ಪ ನಾವು ತಿಳ್ಕೊಂಡು ಸರ್ ಹುಷಾರಾಗಿ ಕೊಡ್ಬೇಕು ಸರ್ ಅದನ್ನ.
ಸರ್ ಇಂಜೆಕ್ಷನ್ ಬಾಯಿಗೆ ಕೊಡ್ತೀರಾ ಸ್ಕಿನ್ನಿಗೆ ಕೊಡ್ತೀರಾ ಸರ್?
ಸರ್ ಸ್ಕಿನ್ಗೆ ಸರ್ ಕೊಡೋದು. ಅದರಲ್ಲಿ ಮೂರ್ ತರ ಬರ್ತವೆ ಸರ್. ಅದು ನರ್ವಿ ಕೊಡೋದು ಒಂದ್ ಬರುತ್ತೆ ಸರ್, ಇಂಟ್ರಾ ಮಸ್ಕ್ಯುಲರ್ ಒಂದ್ ಬರುತ್ತೆ ಸರ್, ಸಬ್ಕಟ್ ಅಂತ ಒಂದ್ ಬರುತ್ತೆ. ಅದು ಪ್ರಾಪರ್ ಅದು ಇಂಜೆಕ್ಷನ್ ಯಾವ್ದು ಕೊಡ್ಬೇಕು ಅಂತ ಇರುತ್ತೆ, ಆ ತರದ ಚೆಕ್ ಮಾಡ್ಕೊಂಡು ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ ಸರ್ ಅದನ್ನ.
ಸರ್ ಕುರಿ ಸಾಕಾಣಿಕೆ ಒಳಗೆ ಏನು ಮೇನ್ ಆಗಿ ನಿಗಾ ವಹಿಸ್ಬೇಕು ಸರ್?
ಸರ್ ಮರಿಗಳಿಗೆ ಮೇಯ್ನ್ ಬೇಕಾಗಿರೋದು ಸರ್ ಫುಡ್ ಸರ್, ಮೇವು ಮತ್ತೆ ಪ್ರಾಪರ್ ಆದಂತಹ ಕೈ ತಿಂಡಿಗಳು, ಮತ್ತೆ ಇನ್ನೊಂದು ಕೇರಿಂಗ್ ಸರ್. ನೀವು ಎಷ್ಟು ಕೇರ್ ಮಾಡ್ತೀರ ಅಷ್ಟೂ ಚೆನ್ನಾಗಿ ಕುರಿ ಮರಿಗಳು ಬರ್ತವೆ ಸರ್. ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಸರ್, ನಾವು ತುಂಬಾ ಶೆಡ್ಗಳಲ್ಲಿ ನೋಡಿದೀವಿ, ಬೆಳಗ್ಗೆ ಬರ್ತಾರೆ, ಮೇವು ಹಾಕ್ತಾರೆ, ಸೀದಾ ಹೋಗ್ತಾ ಇರ್ತಾರೆ. ಅದರಲ್ಲಿ ಯಾವ್ದು ತಿಂತಾ ಇದೆ ಯಾವ್ದು ತಿಂತಾ ಇಲ್ಲ ಅಂತ ಹೇಳಿ ಸರ್ ಗಮನ ಮಾಡಲ್ಲ ಸರ್. ಇಲ್ಲಿ ಗಮನಿಸಿ ನೋಡಿ ಯಾವ್ದು ತಿಂತಾ ಇಲ್ಲ, ಅದಕ್ಕೆ ಏನ್ ಬೇಕು, ಏನ್ ಪ್ರಾಬ್ಲಮ್ ಆಗಿದೆ, ಜ್ವರ ಇದೆಯಾ, ಲೂಸ್ ಮೋಷನ್ ಇದೆಯಾ, ಇಲ್ಲ ಯಾವ್ದಾದ್ರು ರೋಗ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಂಡು ನೋಡೋದ್ರಿಂದ ಪ್ರಾಪರ್ ಆದಂತಹ ನಾವು ಆದಾಯನ ಗಳಿಸ್ಬೋದು ಸರ್ ನಾವು ಇದರಲ್ಲಿ.
ಸರ್? ಆಮೇಲೆ ಹಸಿ ಮೇವು ಕೊಟ್ರೆ ಉಚ್ಕಂತತೆ ಅಂತ ಹೇಳಿದ್ರಲ್ಲ, ಅದು ನಿಮ್ಮ ಶೆಡ್ಡಲ್ಲೇ ಆಗಿತ್ತಾ?
ಹೌದು ಸರ್, ಖಂಡಿತ ಸರ್. ನಮ್ದೀಗ ಮಿಸ್ಕಿನ್ ಜೋಳನೇ ಹಾಕಿದ್ವಿ ಸರ್ ನಾವು, ಸೈಲೇಜ್ ಮೇವು ಕೊಡ್ತೀವಿ ಸರ್ ನಾವು ಜಾಸ್ತಿನೇ. ಬಟ್ ಕೊಟ್ಟಾಗ ಏನಾಗುತ್ತೆ ಸರ್, ಈಗ ಹಸಿ ಮೇವು ಜಾಸ್ತಿ ಕೊಡ್ತು ಅಂತಿದಂಗೆನೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ಸರ್. ಕುರಿ ಯಾವತ್ತು ಸರ್ ಪಿಸ್ಕೆ ಇಕ್ಕತ್ತಲ್ಲ ಸರ್, ಅದು ರೌಂಡಕ್ಕೆ ಇರಬೇಕು ಸರ್. ಇದೇನಾಗ್ಬಿಡುತ್ತೆ, ಹಸು ಸಗಣಿ ತರ ಇಡುತ್ತೆ ಸರ್, ಲೂಸ್ ಮೋಷನ್ ಆಗೋ ರೀತಿಲಿ ಇಡುತ್ತೆ ಹಸಿ ಮೇವು ಹಾಕಿದ್ದ ದಿನ. ಅದು ಗೊತ್ತಾಗುತ್ತೆ ಸರ್, ಎಲ್ಲರಿಗೂ ಇದು ಅನುಭವ ಆಗೇ ಆಗಿರುತ್ತೆ ಸರ್. ಹಸಿ ಮೇವು ಜಾಸ್ತಿ ಕೊಟ್ಟಷ್ಟು ಲೂಸ್ ಮೋಷನ್ ಆಗೇ ಆಗುತ್ತೆ ಸರ್ ಕುರಿ ಮರಿಗಳಲ್ಲಿ.
ಹಸಿ ಮೇವು ಕೊಟ್ಟಿದ್ದಕ್ಕೆ ಆಗೈತೆ ಅಂತ ತಿಳ್ಕೊಳಕ್ ನಿಮಗೆ ಎಷ್ಟು ದಿನ ಆಯ್ತು?
ಸರ್ ಗೊತ್ತಾಗ್ಬಿಡ್ತು ಸರ್, ಒಂದ್ ಎರಡು ಟೈಮ್ ಹಾಕಿದ್ವು ಹಸಿ ಮೇವು ಕೊಟ್ಟಾಗ್ಲೇ ಅದು ಲೂಸ್ ಮೋಷನ್ ಜಾಸ್ತಿ ಮಾಡ್ಕೊಳಕ್ ಸ್ಟಾರ್ಟ್ ಆಯ್ತು.
ಹಾ,
ಮತ್ತೆ ನಾವು ಡ್ರೈ ಮೇವು ಹಾಕಿದಾಗ ಕರೆಕ್ಟ್ ಆಗಿರ್ತಿತ್ತು ಸರ್. ಹಂಗಾಗಿ ನಾವು ತಿಳ್ಕೊಂಡು ಆದಷ್ಟು ಹಸಿ ಮೇವು ಕೊಡೋದ್ರ ಬದಲು ಸೈಲೇಜ್ ಕೊಟ್ರೆ ಬೆಟರ್ ಅನ್ಸುತ್ತೆ ಸರ್. ಸೈಲೇಜ್ ಜೊತೆಲಿ ರಾಗಿ ಹುಲ್ಲು, ಅವ್ರ ಕಡೆ ಯಾವ ತರದ ಡ್ರೈ ಮೇವುಗಳು ಅವೈಲಬಲ್ ಇದೆ ಅದನ್ನ ಕೊಟ್ರೆ ಬೆಸ್ಟ್ ಅನ್ಸುತ್ತೆ ಸರ್ ನಮ್ಗೆ.
ಕುರಿ ಸಾಕಾಣಿಕೆಯಲ್ಲಿ ಮೇವು ಕೊಡೋ ವಿಧಾನ ಆಗಿರ್ಬೋದು, ಆ ಅಥವಾ ಹಸಿ ಮೇವು ಕೊಡೋ ವಿಧಾನ ಆಗಿರ್ಬೋದು, ಫುಡ್ ಕೊಡೋ ವಿಧಾನ ಆಗಿರ್ಬೋದು, ಚೇಂಜಸ್ಗಳು ಏನಾನ ಮಾಡ್ಕೊಂಡಿದ್ದೀರಾ ಸರ್?
ಓಕೆ ಸರ್. ಇಲ್ಲ ಸರ್, ಇದು ಏನಾಗುತ್ತೆ ಅಂತಂದ್ರೆ ತಗೊಂಬಂದಿದ್ದ ದಿನ ನೀವು ಎಷ್ಟೇ ಮೇವು ಕೊಡಿ ಸರ್, ಒಣಮೇವನ್ನ ಎಷ್ಟು ಕೊಟ್ಟರು ತೊಂದರೆ ಇಲ್ಲ ಸರ್. ಬಟ್ ತಗೊಂಬರ್ತಿದ್ದಂಗೆನೆ ಕೆಲವಷ್ಟು ಜನ ಏನ್ ಮಾಡ್ತಾರೆ, ನಮ್ ಮರಿ ಬೇಗ ತೂಕ ಬರ್ಬೇಕು ಅಂತ ಹೇಳ್ಬಿಟ್ಟು ತಗೊಂಬಂದಿದ್ದ ದಿನನೇ ಅರ್ಧ ಕೆಜಿ ಹಾಕೋದು, ಮುಕ್ಕಾಲ್ ಕೆಜಿ ಹಾಕೋದು ಎಲ್ಲ ಮಾಡಬಾರ್ದು ಸರ್. ಪ್ರಾಪರ್ ಆಗಿ ತಗೊಂಬಂದು ಒಂದು ನೂರು ಗ್ರಾಮಿಂದಲೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು ಸರ್. ನೂರು ಗ್ರಾಮು, ನೂರೈವತ್ತು, ಇನ್ನೂರು ಗ್ರಾಮು, ಮುನ್ನೂರು ಗ್ರಾಮ್ ಈ ತರ ರೈಸ್ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ನೀವು ಫುಡ್ ಕೊಡ್ತಾ ಇರೋ ಫುಡ್ಡು ಅದು ಕರೆಕ್ಟಾಗಿ ಡೈಜೆಷನ್ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗ್ಬೇಕು ಅಂದ್ರೆ ಸರ್, ಅದು ಪಿಸ್ಕೆ ಇಡುತ್ತಲ್ಲ ಸರ್, ಅದನ್ನ ಸ್ವಲ್ಪ ಪ್ರೆಸ್ ಮಾಡಿ ಇಸ್ಕಿ ನೋಡಿದ್ರೆ ಅದ್ರೊಳಗಡೆನೆ ಗೊತ್ತಾಗುತ್ತೆ ಸರ್. ಅದರಲ್ಲಿ ಕೆಲವೊಂದು ಜೋಳದ ಪೀಸ್ಗಳೆಲ್ಲ ಅದ್ರೊಳಗಡೆನೆ ಇರ್ತವೆ. ಇನ್ ಕೇಸ್ ಅದೇನು ಬಂದಿಲ್ಲ ಅಂದ್ರೆ ಪ್ರಾಪರ್ ಆಗಿ ಡೈಜೆಷನ್ ಆಗ್ತಾ ಇದೆ ಅಂತ ಅರ್ಥ ಸರ್. ಇನ್ ಕೇಸ್ ನಾವು ಕೊಡ್ತಾ ಇರೋ ಮೇವೇನಾದ್ರೂ ಬೂಸ್ಟ್ ಇದರಲ್ಲಿ ಪಿಸ್ಕೆಯಲ್ಲಿ ಬರ್ತಾ ಇದೆ ಅಂತ ಅಂದಾಗ ಸ್ವಲ್ಪ ಡೈಜೆಷನ್ ಪೌಡ್ರು ಮತ್ತೆ ಲಿವರ್ ಟಾನಿಕ್ ಎಲ್ಲ ಹಾಕೋಬೇಕಾಗುತ್ತೆ ಸರ್ ನಾವು.
ಈಗ ಯುವಕ ಯುವತಿಯರು ನಾನು ಹೊಸ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಅನ್ನೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್ ಯಾರೇ ಕುರಿ ಸಾಕಾಣಿಕೆ ಮಾಡ್ಲಿ ಸರ್, ಮತ್ತೆ ಹೇಳ್ತಾ ಇದ್ದೀನಿ ನಾನು, ಇದು ತುಂಬಾ ಜನ ತಪ್ಪು ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಯೂಟ್ಯೂಬ್ ನಲ್ಲಿ ಕುರಿ ಸಾಕಾಣಿಕೆಯಲ್ಲಿ ಅಷ್ಟ್ ಲಾಭ ಇದೆ ಇಷ್ಟ ಲಾಭ ಇದೆ ಅಂತ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ ಸರ್. ಯಾಕೆ ಅಂತಂದ್ರೆ ಈಗ ನೋಡಿ ಸರ್, ನಾನೇ ನೂರ್ ಕುರಿ ಸಾಕಿದ್ದೀನಿ, ಇವ್ರು ಕುರಿ ಸಾಕಿದಾರೆ ನಮ್ ಕೈಲಾಗಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳಿ ದಯವಿಟ್ಟು ಯಾರು ನೂರ್ ಸಾ ಕುರಿ ಸಾಕಾಣಿಕೆ ಮಾಡಬೇಡಿ. ನಾವು ಇಷ್ಟು ಕುರಿ ಮಾಡಕ್ಕೆ ಸರ್ ಎರಡು ವರ್ಷದಿಂದಲೂ ನಾವು ಪ್ರತಿ ಬ್ಯಾಚ್ ಕುರಿ ಹಾಕ್ದಾಗ್ಲೂ ಒಂದಲ್ಲ ಒಂದು ತರ ಪ್ರಾಬ್ಲಮ್ಗಳನ್ನ ಎದುರಿಸ್ಕೊಂಡು ಸರ್ ನಾವು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ಸರ್. ನೀವ್ ಯಾರೇ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಫಸ್ಟ್ ಒಂದ್ ಐದ್ ತಗೊಂಬನ್ನಿ ಸರ್, ಶೆಡ್ ಮಾಡ್ಸಕ್ ಹೋಗ್ಬೇಡಿ. ಒಂದ್ ಐದ್ ತಗೊಂಬಂದು ಮನೆ ಹತ್ರನೇ ಸಾಕಿ ಮಾರಿ ಸರ್. ನಿಮಗೆ ಅದರಲ್ಲಿ ಲಾಭ ಇದೆ ಅಂತ ಅನ್ನಿಸಿದ ಮೇಲೆ ಇನ್ನೊಂದು ಐದ್ ತಗೊಂಬನ್ನಿ, ಜೊತೆಲಿ ಹತ್ತು ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಸ್ವಲ್ಪ ಅನುಭವ ತಗೊಳ್ಳಿ. ಒಂದ್ ವರ್ಷದ ತನಕ ಒಂದು ಹತ್ತು ಇಪ್ಪತ್ತರಲ್ಲಿ ಅನುಭವ ತಗೊಂಡು ಎಲ್ಲ ಸಕ್ಸಸ್ ಆಗ್ತಾ ಇದೆ, ಮಾರ್ಕೆಟಿಂಗ್ ಅಲ್ಲಿ ಏನು ತೊಂದರೆ ಇಲ್ಲ, ನನ್ನ ಮರಿಗಳು ಯಾವುದು ಡೆತ್ ಆಗ್ತಾ ಇಲ್ಲ, ಕರೆಕ್ಟಾಗಿ ಕೇರಿಂಗ್ ಮಾಡ್ತಾ ಇದ್ದೀನಿ, ಒಳ್ಳೆ ರೇಟ್ ಬರ್ತಿದೆ ಅಂತ ಗೊತ್ತಾದ್ಮೇಲೆ ಮಾಡಿ ಸರ್. ಒಂದು ಐವತ್ತನೇ ಮಾಡಿ ಇಲ್ಲ ನೂರನೇ ಮಾಡಿ ಸರ್. ನಿಮ್ ನಿಮ್ಗೆ ತಕ್ಕನಾದಂತಹ ನೀವು ಕುರಿ ಸಾಕಾಣಿಕೆ ಮಾಡ್ಕೋಬಹುದು ಸರ್. ಅವ್ರ ದುಡ್ಡು ಯಾವ ತರ ಇರುತ್ತೆ ಆ ತರ ಮಾಡ್ಕೋಬಹುದು ಸರ್.
ಈ ಶೆಡ್ ಎಲ್ಲ ನಿರ್ಮಾಣ ಮಾಡಿದ್ದು ಇದು ಖರ್ಚೆಲ್ಲ ಸ್ವಂತನ ಲೋನ್ ಏನಾನ ಮಾಡ್ಸಿದ್ರ ಸರ್?
ಇಲ್ಲ ಸರ್, ನಾವು ಯಾವುದೇ ತರದ ಲೋನ್ ಏನ್ ಮಾಡ್ಸಿಲ್ಲ ಸರ್. ನಮ್ದು ಹಳೆ ಶೆಡ್ ಅಲ್ಲಿ ಬಂದ್ಬಿಟ್ಟು ಸರ್ ಅದೊಂದು ಮೂವತ್ತು ಮೂವತ್ತೈದು ಮರಿ ಇಡ್ಸುತ್ತೆ ಸರ್ ನಮ್ದು ಹಳೆ ಶೆಡ್. ಆ ಶೆಡ್ ಅಲ್ಲೇ ಒಂದ್ ಮೂವತ್ ಮೂವತ್ತೈದು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ವಿ ಸರ್. ಅದ್ರಲ್ಲಿ ಬಂದಿದ್ದಂತ ಲಾಭದ ದುಡ್ಡನ್ನೇ ನಾವು ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದು ಸರ್. ಇದಕ್ಕೆ ಯಾವುದೇ ತರದ ಲೋನ್ ಯಾವ್ದು ಮಾಡ್ಸಿಲ್ಲ ಸರ್ ನಾವು.
ಮಾರ್ಕೆಟಿಂದ ಕುರಿ ತಂದು ನೀವು ಇಲ್ಲಿ ಸಾಕಾಣಿಕೆ ಮಾಡಿ ಮಾರಾಟ ಮಾಡೋ ಮಾತ್ರ ನಿಮ್ಮ ಮನಸ್ಸಿನ ಪರಿಸ್ಥಿತಿ ಹೆಂಗಿರುತ್ತೆ ಸರ್?
ಸರ್ ತುಂಬಾನೇ ಕಷ್ಟ ಆಗಿರುತ್ತೆ ಸರ್ ಅದು. ಯಾಕೆ ಅಂತಂದ್ರೆ ತಗೊಂಬಂದಿದ್ದ ದಿನ ಸರ್ ನಾವೀಗ ಒಂದು ನೂರ್ ಕುರಿ ಹಾಕಿದೀವಿ ಅಂತಂದ್ರೆ ಸರ್ ಅದ್ರಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಕುರಿ ಮೇವನ್ನ ತಿಂತಾನೆ ಇರಲ್ಲ ಸರ್. ಯಾಕೆಂದ್ರೆ ಸುಸ್ತಾಗಿರೋ ರೀಸನ್ ಇಂದ ಕೆಲವೊಂದು ಜ್ವರ ಬಂದಿರುತ್ತೆ, ಕೆಲವೊಂದು ಏನ್ ಮಾಡ್ತಾರೆ ಅಂದ್ರೆ ಸಂತೆಗಳಲ್ಲಿ ಸ್ವಲ್ಪ ಓವರ್ ಆಗಿ ಜೋಳನ ತಿನ್ನಿಸ್ಕೊಂಡ್ ಕೊಟ್ಟಿರ್ತಾರೆ ಸರ್ ನಮ್ಗೆ ಮರಿ ದಪ್ಪ ಕಾಣ್ಲಿ ಅಂತ. ಆ ಮರಿಗಳೆಲ್ಲ ಲೂಸ್ ಮೋಷನ್ ಮಾಡ್ಕೊಂತ ಇರುತ್ತೆ, ಮತ್ತೆ ಹೊಟ್ಟೆ ಉಬ್ರ ಎಲ್ಲ ಆಗಿರುತ್ತೆ ಸರ್. ತಗೊಂಬಂದಿದ್ದ ದಿನ ಒಂದು ಮೂರ್ ದಿನ ತುಂಬಾನೇ ತೊಂದರೆ ಆಗುತ್ತೆ ಸರ್. ಜ್ವರ ಬಂದಾಗೆಲ್ಲ ಇಂಜೆಕ್ಷನ್ ಹಾಕೋಣದಾಗಿರ್ಬೋದು, ಅವ್ನ್ ಕೇರಿಂಗ್ ಮಾಡೋದಾಗಿರ್ಬೋದು, ಟ್ಯಾಬ್ಲೆಟ್ಸ್ ಹಾಕೋದಾಗಿರ್ಬೋದು ಮಾಡಕ್ಕೆ. ಮತ್ತೆ ಇನ್ನೊಂದು ಸರ್, ನಾವು ಕರೆಕ್ಟಾಗಿ ಸಾಕಿರ್ತೀವಿ, ಮೂರ್ ತಿಂಗಳು ಖರ್ಚೆಲ್ಲ ಮಾಡಿರ್ತೀವಿ ಸರ್, ಮರಿ ದೊಡ್ಡ ಸೈಜಿಗೆ ಬಂದಿರುತ್ತೆ ಸರ್. ಮಾರಾಟ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಕೆಲವೊಂದ್ ಟೈಮಲ್ಲಿ ನಮಗೆ ಬೇಕಾದಂತ ರೇಟ್ ಸಿಗುತ್ತೆ, ಕೆಲವೊಂದು ಆಫ್ ಸೀಸನ್ಗಳಲ್ಲಿ ರೇಟ್ ಸಿಗಲ್ಲ ಸರ್, ಪ್ರಾಪರ್ ಆದ ರೇಟ್. ಯಾಕೆಂದ್ರೆ ಹಬ್ಬ ಜಾತ್ರೆಗಳು ಇಲ್ದಿದ್ದಂಥ ಟೈಮಲ್ಲಿ ಸ್ವಲ್ಪ ರೇಟ್ನ ಕಡಿಮೆಗೆ ತಗೊಂಡು ಹೋಗ್ತಾರೆ. ಆ ಟೈಮಲ್ಲೂ ಕೂಡ ಯಾವುದೇ ತರದ ಭಯ ಪಡ್ದಂಗೆ ನೋಡ್ಕೊಂಡು ಒಂದು ಹದಿನೈದು ದಿನ ಬಿಟ್ಟಾದ್ರೂ ಆಯ್ತು, ಪ್ರಾಪರ್ ಆದ ರೇಟಿಗೆ ಮಾರಿಗಿದ್ರೆ ಸರ್ ಅದು ರೈತರುಗಳಿಗೆ ಲಾಭ ಇದೆ ಸರ್ ಇದರಲ್ಲಿ.
ಎರಡು ವರ್ಷ ಕುರಿ ಸಾಕಾಣಿಕೆ ಜರ್ನಿಯಲ್ಲಿ ನಿಮಗೆ ಏ ಸಾಕಪ್ಪ ಇದು ಬಿಟ್ಬಿಡೋಣ ಅಂತ ಯಾವತ್ತೂ ಅನ್ಸಿಲ್ಲ ಸರ್?
ಹೌದು ಸರ್. ಇಲ್ಲ ಸರ್, ನಮ್ಗೆ ಯಾವುದೇ ತರದ ಆ ತರದ್ದೇನು ಅನ್ಸಿಲ್ಲ.
ಹಾ
ಮೈನ್ ಸರ್ ನಮ್ಮ ರೈತರುಗಳಿಗೆ ಇದು ಒಂದು ವರದಾನ ಅಂತ ಹೇಳ್ಬೋದು ಸರ್. ಯಾಕೆ ಅಂತಂದ್ರೆ ಈಗ ಒಂದು ನೂರು ಕುರಿ ಇದೆ ಅಂತಂದ್ರೆ ಕನಿಷ್ಠ ಪಕ್ಷ ಅಂತ ಅಂದ್ರೂ ನಮಗೆ ಒಂದು ತಿಂಗಳಿಗೆ ಒಂದರಿಂದ ಎರಡು ಲೋಡ್ ಗೊಬ್ಬರ ಸಿಗುತ್ತೆ ಸರ್. ಮೈನು ನಮ್ಮ ಅಡಿಕೆ ತೋಟಕ್ಕೆ ಮತ್ತೆ ತೆಂಗು ತೋಟಗಳಿಗೆಲ್ಲ ಮೈನ್ ರೈತರುಗಳಿಗೆ ಬೇಕಾಗಿರೋದೇ ಗೊಬ್ಬರ ಸರ್. ಇದರಲ್ಲಿ ನಮಗೆ ಲಾಭ ಅನ್ನೋದೇನು ಸಿಗದೆ ಹೋದ್ರು ಕೂಡ ನಮಗೇನು ಬೇಜಾರಿಲ್ಲ ಸರ್. ಯಾಕೆ ಅಂತಂದ್ರೆ ಇವತ್ತು ಒಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರದ ರೇಟ್ ಬಂದ್ಬಿಟ್ಟು ಎಂಟು ಸಾವಿರ ಆಗಿದೆ ಸರ್ ನಮಗೆ. ನಮ್ಗೆ ಅಟ್ಲೀಸ್ಟ್ ಗೊಬ್ಬರದಲ್ಲಾದ್ರೂ ನಮಗೆ ಲಾಭ ಅನ್ನೋದು ಇದ್ದೇ ಇರುತ್ತಲ್ಲ ಸರ್. ಹಂಗಾಗಿ ನಮ್ಗೆ ಯಾವತ್ತೂ ಆ ಥರದ್ದು ಮನಸ್ಸು ಬಂದಿಲ್ಲ ಸರ್. ನಾವು ಇದು ಸಾಕು ಅಂತ ಆಗ್ಲಿ ಬಿಡ್ಬೇಕು ಅಂತ ಆಗ್ಲಿ ನಮ್ಗೆ ಯಾವತ್ತೂ ಅನ್ಸಿಲ್ಲ ಸರ್ ನಮ್ಗೆ ಇದ್ರಲ್ಲಿ.
ಸರ್, ನಿಮ್ ಕುರಿ ಶೆಡ್ ಅಲ್ಲಿ ಯಾವತ್ತನ ಕುರಿಗಳು ಡೆತ್ ಆಗಿದಾವ ಸರ್?
ಹ್ಮ್, ಆಗ್ತಾನೆ ಇರ್ತವೆ ಸರ್. ಅಂದ್ರೆ ಈ ಹೊಸ ಶೆಡ್ ಅಲ್ಲಿ ಯಾವತ್ತೂ ಆಗಿಲ್ಲ ಸರ್. ನಾವು ಮುಂಚೆ ಹಳೆ ಶೆಡ್ ಅಲ್ಲಿ ಇರ್ಬೇಕಾದ್ರೆ ಒಂದು ಆಗಿದಾವೆ ಸರ್, ಒಂದು ಐದಾರು ಮರಿಗಳು ಕೂಡ ಹೋಗಿದೆ. ಅಂದ್ರೆ ಬ್ಯಾಚ್ ಅಲ್ಲಿ ಒಂದು ಇಲ್ಲ ಎರಡು ಹೋಗೇ ಹೋಗ್ತವೆ ಸರ್ ಕೆಲವೊಂದ್ಸತಿ. ಬಟ್ ಈಗ ಲಾಸ್ಟ್ ಈಗ ಒಂದು ನಾಲ್ಕೈದು ಬ್ಯಾಚ್ ಇಂದ ಏನು ತೊಂದರೆ ಬಂದಿಲ್ಲ ಸರ್. ಈ ಮರಿಗಳು ಹಾಕ್ದಾಗಿಂದ ಯಾವುದೇ ತರ ತೊಂದರೆ ಬಂದಿಲ್ಲ
ಆಮೇಲೆ ಸರ್, ಈ ಟೋಟಲ್ ಈಗ ನಿಮ್ ಶೆಡ್ಡು ಎಷ್ಟು ಲಕ್ಷ ರೂಪಾಯಿ ಶೆಡ್ಡು ಸರ್?
ಸರ್. ಇದಕ್ಕೊಂದು ನಾಲ್ಕು ಲಕ್ಷ ಖರ್ಚಾಗಿದೆ ಸರ್ ಇದಕ್ಕೆ.
ನಾಲ್ಕು ಲಕ್ಷ ರೂಪಾಯಿ ಶೆಡ್ಡು.
Okay sir.
ಟೋಟಲ್ ಎಲ್ಲ ಮ್ಯಾಟು ಇವೆಲ್ಲ ಸೇರಾ ಸರ್?
ಹೌದು ಸರ್. ಅಂದ್ರೆ ಇದು ಬಂದ್ಬಿಟ್ಟು ಸರ್, ಇದನ್ನು ವೆಲ್ಡಿಂಗ್ ವರ್ಕ್ಸ್ ಎಲ್ಲ ನಾನು ಮತ್ತೆ ನಮ್ಮ ತಂದೆಯವರು ಮಾಡ್ಕೊಂಡಿದ್ದಕ್ಕೋಸ್ಕರ ಇಷ್ಟ ಆಗಿದೆ ಸರ್. ನಮ್ಗೆ ಯಾವ ಸೈಜಿನ ಕಬ್ಬಣ ಬೇಕು, ನಮ್ಗೆ ಎಲ್ಲೆಲ್ಲಿ ಯಾವ್ಯಾವ ತರ ಐಟಮ್ಸ್ ಬೇಕು ಅಂತ ನಾವು ನೋಡ್ಕೊಂಡು ಪ್ರಾಪರ್ ಆದಂತ ಕಡಿಮೆ ಬಜೆಟ್ನಲ್ಲಿ ಮಾಡ್ಕೊಂಡಿರೋದಕ್ಕೆ ನಮ್ಗೆ ಈ ತರ ಆಗಿದೆ ಸರ್. ಇನ್ ಕೇಸ್ ಏನಾದರೂ ನೀವು ಗುತ್ತಿಗೆ ಕೊಟ್ಟು ಮಾಡಿಸ್ತೀನಿ ಅಂತ ಅಂದ್ರೆ ಸರ್ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು.
ಹತ್ತತ್ರ ಇನ್ನೊಂದು ಲಕ್ಷ ಜಾಸ್ತಿ ಆಗ್ಬೋದು.
ಹೌದು ಸರ್, ಐವತ್ತು ಸಾವಿರದಿಂದ ಒಂದು ಲಕ್ಷ ಆಗ್ಬೋದು. ಅಂದ್ರೆ ವೆಲ್ಡಿಂಗ್ನವರು ಕೇಳ್ತಾರೆ ಸರ್, ಇದು ಕಡಿಮೆ ಅಂದ್ರೆ ಒಂದು ಐವತ್ತು ಸಾವಿರ ಕೇಳ್ತಾರೆ.
ಈಗ ವೆಲ್ಡಿಂಗ್ನವರೆಲ್ಲ ಎಲ್ಲಿ ಕಬ್ಬಣ ತಂದು ಕೊಟ್ರೆ ಮಾಡ್ತಾರೆ, ಅವರೇ ತಂದು ತೂಕದ ಲೆಕ್ಕ ಎಲ್ಲ ಮಾಡೋದು ಈಗ.
ಹೌದು ಸರ್, ಅದೇ ತರ ಸರ್. ಇದು ನಮಗೆ ಸರ್ ಸ್ವಲ್ಪ ವೆಲ್ಡಿಂಗ್ ನಲ್ಲಿ ನಮಗೆ ಗೊತ್ತಿರೋದ್ರಿಂದ ಇದು ಪೂರ್ತಿ ಶೆಡ್ ನಾವು ಮತ್ತೆ ನಮ್ಮ ತಂದೆಯವರೇ ಸರ್ ಮಾಡ್ಕೊಂಡಿದ್ದು ಇದನ್ನ.
ಅಂದ್ರೆ ಎಲ್ಲ ನೀವೇ ಕೈ ಮುಟ್ಟಿ ಎಲ್ಲ ನೀವೇ ಮಾಡಿದೀರಾ ಸರ್?
ಹೌದು ಸರ್, ಪೂರ್ತಿ ಸರ್. ಇದೊಂದು ಮೇಲ್ಗಡೆ ಸರ್ ನಾವು ತಗಡ್ ಶೀಟ್ ಹಾಕೋಣ ಅನ್ಕೊಂಡಿದ್ದು ಸರ್ ಇದಕ್ಕೆ.
ಹಾ ಹಾ
ಬಟ್ ತಗಡ್ ಶೀಟ್ ಬಂದ್ಬಿಟ್ಟು ಸರ್ ಸಖತ್ ಹೀಟ್ ಇದೆ ಅದು ಸರ್.
ಹಾ
ಹಂಗಾಗಿ ನಾವು ಸಿಮೆಂಟ್ ಶೀಟ್ನೇ ಹಾಕ್ಬೇಕು, ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಹೀಟ್ ಅಂತ ಹೇಳ್ಬಿಟ್ಟು ಸಿಮೆಂಟ್ ಶೀಟ್ ಹಾಕೋದಿನ ಒಂದು ಮೂರ್ ನಾಲ್ಕು ಜನ ಲೇಬರ್ ಕರ್ಕೊಂಡಿದ್ದು ಸರ್. ನಮ್ಮೂರವ್ರು ಯಾರೋ ಬಂದಿದ್ರು, ನಾಲ್ಕು ಜನ ಅದಕ್ಕೆ ಒಂದಕ್ಕೆ ಕರ್ಕೊಂಡಿದ್ದಷ್ಟೇ ಸರ್. ಇನ್ನೇನು ಯಾವ ವರ್ಕಿಗೂ ಕೂಡ ನಾವು ಕೆಲಸದವ್ರನ್ನ ಕರ್ಕೊಂಡಿಲ್ಲ ಸರ್ ನಾವು.
ಸರ್ ಎಷ್ಟು ಅಡಿ ಉದ್ದ ಇದೆ, ಎಷ್ಟು ಅಡಿ ಅಗಲ ಇದೆ ಸರ್?
ಸರ್ ಇದು ಹದಿನಾರು ಅಡಿಗೆ ಮೂವತ್ತು ಅಡಿ ಇದೆ ಸರ್, ನಾನೂರ ಎಂಬತ್ತು ಸ್ಕ್ವೇರ್ ಫೀಟ್ ಅಲ್ಲಿ ಇದೆ ಸರ್ ಇದು.
ಹಾಂ ಸರ್, ಈಗ ಇವು ಎಲ್ಲ ಏನು ರೇಟ್ ಬಿದ್ದು ಸರ್ ಪ್ಲಾಸ್ಟಿಕ್ನ ಮ್ಯಾಟು?
ಸರ್ ಇದು ಫಸ್ಟ್ ಕ್ವಾಲಿಟಿ ಮ್ಯಾಟ್ ಬೇಕು ಅಂತಂದ್ರೆ ಸರ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಅಲ್ಲೇನೆ. Plus transportation G S T ಎಲ್ಲ ಸೇರಿಸಿದ್ರೆ ಸರ್ ಅದೇ ಒಂದು ಐನೂರು ಐನೂರ ಐವತ್ತು ರೂಪಾಯಿ ಆಗ್ಬೋದು ಸರ್ ಇದು.
ಎಷ್ಟು ಅಡಿ ಎಷ್ಟು ಅಡಿ ಸರ್ ಇವು?
ಸರ್ ಇದು ಟೂ ಬೈ ಟೂ ಸರ್. ಇದು seventy one M M M thickness ಇದು. ಇದ್ರದ್ದು ಸರ್ ಲೋಡ್ ಕೆಪಾಸಿಟಿ ಎಂಟುನೂರು ಕೆ ಜಿ ಕೊಟ್ಟಿದ್ದಾರೆ ಸರ್ ಇದ್ರದ್ದು ಮ್ಯಾಟ್ದು.
ಆಮೇಲೆ ನೀವೇ ಮಾಡೋದ್ರಿಂದ ಇದ್ರ ಅಳತೆ ಎಲ್ಲ ಕರೆಕ್ಟಾಗಿ ಸಿಗ್ತದ ನಿಮಗೆ?
ಹೌದು ಸರ್, ನಾವೇನ್ ಮಾಡಿದ್ದು ಸ್ಯಾಂಪಲ್ಗೋಸ್ಕರ ಫಸ್ಟ್ ಒಂದು ಹತ್ತು ಮ್ಯಾಟ್ ತರಿಸ್ಕೊಂಡಿದ್ದು.
ಹಾಂ
ಮ್ಯಾಟ್ ತರಿಸ್ಕೊಂಡು ಶೆಡ್ ಮಾಡ್ಬೇಕಾದ್ರೆ ಅದು ಯಾವ ತರ ಅಳತೆ ಬರುತ್ತೆ, ಯಾವ ತರ ಸೈಜ್ ಬರುತ್ತೆ ಅಂತ ಒಂದ್ ಸ್ವಲ್ಪ ನೋಡ್ಕೊಂಡಿದ್ದು. ಹಂಗಾಗಿ ಅದ್ರದ್ದು ಸ್ವಲ್ಪ ಟಚ್ ಇರೋದ್ರಿಂದ ಕರೆಕ್ಟಾಗಿ ಬಂತು ಸರ್. ಎಲ್ಲೂ ಕೂಡ ಅದೇ ತರದ ಜಾಗ ಆಗ್ಲಿ ಗ್ಯಾಪ್ ಆಗ್ಲಿ ಬಿಟ್ಟಿಲ್ಲ
ಸರ್, ರಾತ್ರಿ ಹೊತ್ತು ಕುರಿಗಳು ಕಿತ್ತಾಡ್ತಾವ ಸರ್?
ಸರ್. ಅಂದ್ರೆ ಕೆಲವೊಂದು ಸರ್ ಯಾವ್ದಕ್ಕಾದ್ರು ಮೇವು ಶಾರ್ಟೇಜ್ ಆಗಿದ್ರೆ ಆ ಥರ ಆಗುತ್ತೆ.
ಹಾಂ ಹಾಂ
ನಾವೇನ್ ಮಾಡ್ತೀವಿ ಸರ್, ಮೇವು ಹಾಕಿ ಮುಗೀತಿದ್ದಂಗೆನೆ ನೋಡ್ಕೊಂಬರೋಕ್ಕೋಸ್ಕರನೇ ಒಂದ್ ಎರಡ್ ಸತಿ ಬರ್ತೀವಿ ಸರ್. ಅಷ್ಟೊತ್ತಿಗೆ ಸರ್ ಒಂದ್ ಹತ್ತು ಗಂಟೆ ತನಕ ಮೇ ಬಿ ಏನಾದ್ರು ಮೇವು ಕಡಿಮೆ ಆಗಿದ್ದಿದ್ದ ದಿನ ಆ ಥರ ಆಡುತ್ತೆ ಸರ್. ಮೇವು ಹಾಕಿದ್ರೆ ಸರ್ ಅವು ತಿನ್ಬಿಟ್ಟು ಮಲ್ಕೊಂಡ್ಬಿಡ್ತವೆ ಸರ್. ನಮ್ಮ ಹತ್ರ ಏನು ಆ ಥರದ ಪ್ರಾಬ್ಲಮ್ಗಳು ಯಾವೂ ಇಲ್ಲ ಸರ್.
ಸರ್, ನಮ್ಮನ್ನು ಕರೆಸಿ ವಿಡಿಯೋ ಕೊಟ್ಟಿದ್ದಕ್ಕೆ.
ಸರ್ ನಿಮಗೂ ಕೂಡ ತುಂಬ ಹೃದಯ ಧನ್ಯವಾದಗಳು ಸರ್. ಅಷ್ಟು ದೂರದಿಂದ ಬಂದು ನಮ್ಮ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಕೂಡ thank you sir.